ಎಲ್ರಿಗೆ ನನ್ನ ಮುಖ ನೆನಪಿದೆಯೋ ಅಂತ ಗೊತ್ತಿಲ್ಲ, ಕೆಲವರಿಗೆ ನನ್ನ ಮುಖ ಚೆನ್ನಾಗಿ ನೆನಪಿರುತ್ತೆ. ಸುಮಾರು 4 ತಿಂಗಳ ಹಿಂದೆ ಒಂದು ಮಗು ಹತ್ರ ಸ್ವಲ್ಪ ಹೊತ್ತು ಕನ್ನಡದಲ್ಲಿ ಮಾತಾಡಿದ್ದಕ್ಕೆ ನನ್ನನ್ನು ಕೆಲಸದಿಂದ ಕಳಿಸಿದರು. ಅದರ ನಂತರ ನಾನು ಎಲ್ಲಿದ್ದೀನಿ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಕೆಲವರು ಜನರಿಗೆ ಗೊತ್ತಾಗಿದೆ, ಕೆಲವರಿಗೆ ಗೊತ್ತಾಗಿಲ್ಲ. ದಿನ ಬರುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಸಾಕಾಗಿದೆ. ಆದ್ದರಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಒಂದು 4 ತಿಂಗಳಿಂದ ನನಗೆ ಯಾವುದೇ ಕೆಲಸ ಇಲ್ಲ. ಕೆಲಸ ಇಲ್ಲ ಅಂದರೆ ಜೀವನ ಮಾಡೋದು ಸ್ವಲ್ಪ ಕಷ್ಟ ಇದೆ. ಯಾವುದಾದ್ರೂ ಮದುವೆ ಫಂಕ್ಷನಿಗೆ ಹೋಗೋಕ್ಕಾಗಲ್ಲ, ಅಥವಾ ಯಾವುದಾದ್ರೂ ಒಂದು ಫಂಕ್ಷನಿಗೆ ಯಾವುದಕ್ಕೂ ಹೋಗೋಕ್ಕಾಗಲ್ಲ. ಮನೇಲಿ ಇರೋಂಗೆ ಆಗ್ತಾಯಿದೆ. ಬೇರೆ ಬೇರೆ ಕಾರಣ ಹೇಳಿ ಎಲ್ಲರಿಂದ ದೂರ ಆಗ್ತಾಯಿದ್ದೇನೆ. ಫ್ರೆಂಡ್ಸಿದು ಗೃಹ ಪ್ರವೇಶ ಅಥವಾ ಮದುವೆ, ನಿಶ್ಚಿತಾರ್ಥ, ಇದಕ್ಕೆಲ್ಲ ಹೋಗೋಕ್ಕೆ ತುಂಬ ಖರ್ಚುಗಳು ಬೇಕು. ಪ್ಲಸ್ ದೈನಂದಿನ ನನ್ನದೇ ಒಂದು ಪಾಕೆಟ್ ಮನಿಗೆ ನನಗೆ ಕಷ್ಟಗಳು ಇದೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರೋದು. ಯಾಕೆಂದರೆ ಇದು ನೋಡುವವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಜೀವನ ಮಾಡುವವರು, ಗೊತ್ತಿರುವವರು. ದೈನಂದಿನ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಬರೆದು ಸಾಕಾಗಿದ್ದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನೀಗ ಸಮಯ ಮನೆಯಲ್ಲಿದ್ದರೆ ಮಾನಸಿಕವಾಗಿ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿಕೊಂಡು ನನ್ನೊಬ್ಬರು ಮಿತ್ರರು ಅವ್ರ ಜೊತೆ ಓಡಾಡ್ತಾಯಿದ್ದೀನಿ. ಏನು ದುಡ್ಡೇನು ಬರ್ತಾ ಇಲ್ಲ, ಅವ್ರ ಜೊತೆ ಓಡಾಡ್ತಿದ್ದೀನಿ. ಯಾಕೆಂದರೆ ನಾನು ಏನೇನೋ ನೆಗೆಟಿವ್ ಥಿಂಕ್ ಮಾಡಬಾರ್ದು ಅಂತ ಅವರು ನನಗೆ ಇದು ಮಾಡ್ತಾಯಿದ್ದಾರೆ, ಹೆಲ್ಪ್ ಮಾಡ್ತಾಯಿದ್ದಾರೆ. Then ಅವರು ದಿನ ಬೆಳಿಗ್ಗೆ ಒಂದು 4 ಸಲ ನನಗೆ ಕಾಲ್ ಮಾಡ್ತಾರೆ, ನಾನು ಹೇಗಿದ್ದೀನಿ ಅಂತ. ಅದೇ ರೀತಿ ಕೆಲವು ಮಿತ್ರರು ಫೋನ್ ಮಾಡಿ ನನ್ನನ್ನು ದಿನ ಒಂದು ಮಾನಸಿಕವಾಗಿ ಧೈರ್ಯ ಕೊಡ್ತಾ ಇದ್ದಾರೆ. ಅವರೆಲ್ಲ ಹೇಳಿದರು ಒಂದು ವಿಡಿಯೋ ಮಾಡಿ ಹಾಕಿ. ನಾನು ಇದನ್ನು ಯಾರನ್ನು ದೂರಕ್ಕೆ ಬೇಕಾಗಿ ಈ ವಿಡಿಯೋ ಮಾಡ್ತಾಯಿಲ್ಲ. ಯಾಕೆಂದರೆ ನಾನು ಇವಾಗ ಇಷ್ಟು ತಿಂಗಳೊಳಗೆ ತುಂಬ ಕಡೆ ನಾನು ಟ್ರೈ ಮಾಡಿದ್ದೇನೆ. ಕರ್ನಾಟಕದಲ್ಲೂ ಟ್ರೈ ಮಾಡಿದ್ದೀನಿ, ಮಹಾರಾಷ್ಟ್ರದಲ್ಲಿ ಮತ್ತು ಬೇರೆ ಬೇರೆ ಕಡೆ ನಾನು ಟ್ರೈ ಮಾಡಿದ್ದೀನಿ. ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಾನೇ ಒಂದು ಸಂಸ್ಥೆ ಸ್ಥಾಪನೆ ಮಾಡಿದ್ದ, ನನ್ನಲ್ಲೇ ಒಬ್ಬ ಕೆಲಸಕ್ಕೆ ಬಂದರೆ ನಾನು ಅವನು ಮುಂಚೆ ಇದ್ದ ಕಡೆ ಫೋನ್ ಮಾಡಿ ಕೇಳ್ತೀನಿ ನಾನು ಏನು ಅಂತ. ಸೊ ಹಾಗೆ ಕೇಳಿರ್ಬೋದು, ಅದರಿಂದ ಏನಾದರೂ ಆಗಿರ್ಬೋದು. ನಡೆದ ಘಟನೆಗಳು ಇನ್ನೂ ಕೆಲವರು ಕೇಳ್ತಾರೆ, ನಿಮ್ಮ ಅಲ್ಲಿ ಪ್ರಿನ್ಸಿಪಲ್ ಹೇಳಿದರು ತುಂಬ ಮುಂಚೆ ಪ್ರಾಬ್ಲಮ್ ಇತ್ತು ಅಂತ. ನನಗೇನು ಪ್ರಾಬ್ಲಮ್ ಅಲ್ಲಿ ಇರಲಿಲ್ಲ. ನಾನು 21 ವರ್ಷದಿಂದ 22 ವರ್ಷ ನಾನು ಈ ಟೀಚಿಂಗ್ ಫೀಲ್ಡಲ್ಲಿದ್ದೆ. ನಾನು ಬೇರೆ ಬೇರೆ ಕಾಲೇಜಲ್ಲಿ ಕೆಲಸ ಮಾಡಿದ್ದೀನಿ. ಅಲ್ಲಿ ಯಾರು ಬೇಕಾದರೂ ಫೋನ್ ಮಾಡಿನೋ ಯಾವುದೇ ರೀತಿಯಲ್ಲಿ ಕೇಳ್ಬೋದು ನಾನು ಹೆಂಗೆ ಇದ್ದೆ ಅಂತ. ಇನ್ನೊಂದು ವಿಷಯ, ನಾನು ಅವತ್ತು ಇದು ಮಾಡಿದಾಗ, ವಿಡಿಯೋ ಮಾಡಿದಾಗ ಲಕ್ಷಾಂತರ ಸ್ಟೂಡೆಂಟ್ಸ್ಗೆ ನಾನು ಪಾಠ ಮಾಡಿದ್ದೀನಿ. ಬೇರೆ ಬೇರೆ ಕಡೆ ಲೆಕ್ಚರರಾಗಿ ಹೋಗಿದ್ದೀನಿ, ಗೆಸ್ಟ್ ಲೆಕ್ಚರಾಗಿ ಪಾಠ ಮಾಡಿದ್ದೀನಿ. ಒಬ್ಬನೇ ಒಬ್ಬ ಸ್ಟೂಡೆಂಟು ನನ್ನ ಇದರ ಅಡಿಯಲ್ಲಿ ಅವನು ಕಿತ್ತೋದ ಟೀಚರ್ ಅಂತ ಬರೆದಿಲ್ಲ. ಇವತ್ತು ಬರೀತಾರ ಗೊತ್ತಿಲ್ಲ, ಬರೆದಿಲ್ಲ ಅವತ್ತು. ಸೊ ಅದು ಒಂದು. ಸೊ ಏನಾಗಿತ್ತು ಅಂತ ಹೇಳಿದರೆ, ನಾನು ನನ್ನ ಕಾಲೇಜು ಹಳೆ ಕಾಲೇಜಿಂದ ಬಿಟ್ಟು ನಾನು VRS ತಗೊಂಡಿದ್ದೆ. ಆ ಸಂದರ್ಭದಲ್ಲಿ ಇವರು ಕರೆದು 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 ನನ್ನನ್ನು ಒಬ್ಬರು ಕರೆದು ಬಿಟ್ಟು ಹೋಗಿ ನಾನು ಇಲ್ಲಿ ಪಾಠ ಮಾಡಿದೆ. ಡೆಮೋ ಕ್ಲಾಸಿಗೆ ಅವರೆಲ್ಲ ಎದ್ದು ನಿಂತು ನನಗೆ ಕ್ಲಾಪ್ ಹೊಡೆದಿದ್ರು, ಒಳ್ಳೆ ಪಾಠ ಅಂತ.
ಆಗಿರ್ಬೋದು, ನನಗೆ ಗೊತ್ತಿಲ್ಲ. ಅದರ ನಂತರ ಅಲ್ಲಿ ಸೇರಿಕೊಂಡೆ. ಒಂದು ತಿಂಗಳು ನನಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಏನೂ ಇರಲಿಲ್ಲ, ಬಹಳ ಖುಷಿಯಾಗಿದ್ದೆ ನಾನು. ನಾನು ಸೇರುವಾಗಲೇ ಹೇಳಿದ್ದೆ, ನನಗೆ ಹಳೆ ಕಾಲೇಜಲ್ಲಿ 7,000 ರೂಪಾಯಿ PF ಕಟ್ಟಾಗ್ತಿತ್ತು, ನೀವು ಎಷ್ಟಾದರೂ ಕಟ್ ಮಾಡಿ, ಬಟ್ ನನ್ನ ಸಂಬಳದಿಂದ 7,000 ಕಟ್ ಮಾಡಿ ಅಂತ ಹೇಳಿದ್ದೆ. ಅವರದು ಕಟ್ ಮಾಡಿರಲಿಲ್ಲ. ಅದನ್ನು ಕೇಳಿದ್ದೆ. ಅಲ್ಲಿಂದ ಏನೋ ಅವರಿಗೆ ಸಿಟ್ಟಾಯಿತು. ನಾನು ಉತ್ತರ ಕೊಟ್ಟಿದ್ದಿಷ್ಟೇ, ಘನವೆತ್ತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಒಬ್ಬ ಕಾರ್ಮಿಕನಿಂದ ಎಷ್ಟು ಬೇಕಾದರೂ ನೀವು ಕಟ್ ಮಾಡಿ, ಅವನಿಗೆ ಇಷ್ಟ, ಅವನ ಇಚ್ಛೆ ಪ್ರಕಾರ ಕಟ್ ಮಾಡ್ಬೋದು ಅವನ ಸಂಬಳದಿಂದ ಅಂತ, ಕಂಪನಿಯಿಂದ ಅಲ್ಲ ಅಂತ ಅದು ಹೇಳಿದ್ದೆ. ಅದು ಅವ್ರಿಗೇನೋ ಸಿಟ್ಟು ಬಂತು. ಅದರ ನಂತರ ಒಂದನೇ ತಿಂಗಳ ಸಂಬಳ ಬಂತು, ಅದರಲ್ಲಿ ಕಟ್ ಮಾಡಿಲ್ಲ. ಅದರ ನಂತರ ಒಂದು ದಿನ ಪ್ರಾಂಶುಪಾಲರು ಹೇಳಿದರು, ನೀನು ಬರುವ ಮಕ್ಕಳಿಗೆ ಸ್ವಾಗತ ಮಾಡ್ತಾ ಇರಬೇಕು ಪ್ರತಿದಿನ ಅಂತ. ನನಗೇನೋ ಇದು ಸರಿಯಾಗಿರಲಿಲ್ಲ, ಯಾಕೆಂದರೆ ನನ್ನ ಹಳೆ ಕಾಲೇಜುಗಳಲ್ಲೆಲ್ಲ ಆ ರೀತಿ ನಿಂತ್ಕೊಂಡು ಮಾಡ್ತಿದ್ದಿದ್ದು ಇದು ಅಟೆಂಡರ್ಸು ಇಲ್ಲ ಗೇಟ್ ಕೀಪರ್ಸು ಮಾಡ್ತಿದ್ರು. ಸರಿ, ಏನೋ ಹೋಗಲಿ ಬಿಡಿ, 1.2 ಲಕ್ಷ 1.5 ಲಕ್ಷ ಸಂಬಳ ಕೊಡ್ತಾರಲ್ಲ, ಅದಾದರೂ ಮಾಡೋಣ, ಮನೆಗೆ ಹತ್ತಿರ ಒಂದು 4 ಕಿಲೋಮೀಟ್ರು, ಇನ್ನೊಂದು 10 ವರ್ಷ ಅಲ್ಲಿ ಇರೋಣ ಅಂತೇಳಿ ನಾನು ಅವ್ರು ಹೇಳಿದ್ದನ್ನು ಕೇಳಿದೆ. ಬಟ್ ನಾನದು ಬೇರೆ ಒಂದು ರೀತಿಯಲ್ಲಿ ಮಕ್ಕಳನ್ನು ಸ್ವಾಗತ ಮಾಡಿದೆ. ಗಂಡು ಮಕ್ಕಳು ಬರುವಾಗ ಅವರು ಶೂಸ್ಗೆ ಲೇಸ್ ಕಟ್ಟಲ್ಲ, ಕಟ್ಟಿ ಅಂತ ಹೇಳೋದು, ಕೂದಲು ಚೆನ್ನಾಗಿ ಬಾಚಿಲ್ಲ ಅಂದರೆ ಬಾಚಿ ಅಂತ ಹೇಳೋದು, ಮುದ್ದಾಗಿರಬೇಕು ಅಂತ ಹೇಳೋದು. ಕೆಲವೊಂದು ಹೆಣ್ಣು ಮಕ್ಕಳು ಓಡಿ ಬಂದು ಹೇಳ್ತಾರೆ, ಸರ್ ನನಗೆ ಸ್ಕೂಲ್ ಬಸ್ ಸಿಕ್ಕಿಲ್ಲ, ನಾನು ಆಟೋದಲ್ಲಿ ಬಂದೆ, ಮನೆಯಲ್ಲಿ ಭಯ ಪಡ್ತಿದ್ದಾರೆ, ಒಂಚೂರು ಮೊಬೈಲ್ ಕೊಡಿ, ಕಾಲ್ ಮಾಡಬೇಕು ಅಂದರೆ ನನ್ನ ಮೊಬೈಲನ್ನು ಕೊಟ್ಟು ಬಿಡ್ತಿದ್ದೆ ಅವರಿಗೆ. ಈ ರೀತಿ ನಾನು ಆ ಮಕ್ಕಳೊಳಗೆ ಒಳ್ಳೆ ಸ್ಪಂದನ ಮಾಡ್ತಾಯಿದ್ದೆ. ಅದೇ ರೀತಿ ಸೈಕಲ್ ಸ್ಟ್ಯಾಂಡ್ಗಳಲ್ಲೆಲ್ಲ ಸೈಕಲನ್ನು ಸರಿಯಾಗಿ ನಿಲ್ಲಿಸೋಕ್ಕೆ ಮಕ್ಕಳಿಗೆ ಹೇಳ್ತಾ ಇದ್ದೆ, ಮಾಡಿಕೊಡ್ತಾ ಇದ್ದೆ. ಅದಾಗಿನೂ ಕೂಡ 8:15 ನನಗೆ ಕ್ಲಾಸ್ ಇದ್ದರೆ ನಾನು ಕ್ಲಾಸಿಗೂ ಹೋಗ್ತಾ ಇದ್ದೆ. ಇದು ಒಂದು ಘಟನೆ ಆಗಿತ್ತು. ಬಟ್ ಅದು ಮಕ್ಕಳ ಮನಸ್ಸು ಗೆಲ್ತಾ ಇದ್ದೀನಿ ಅಂತ ಗೊತ್ತಾದಾಗ ಏನೋ ಪ್ರಾಂಶುಪಾಲರು ಇನ್ನೊಂದು ವಿಷಯ ಹೇಳಿದರು, ನೀವು ನಾಳೆಯಿಂದ ಬಸ್ ಸ್ಟ್ಯಾಂಡಲ್ಲಿ ಮಕ್ಕಳು ಬರುವಾಗ ಹೋಗುವಾಗ ನಿಲ್ಲಬೇಕು ಅಂತ ಹೇಳಿದರು. ನಾನು ಒಪ್ಕೊಂಡಿಲ್ಲ. ನಾನು ಹೇಳಿದೆ, ನೋಡಿ ಸರ್, ನಮ್ಮೂರಲ್ಲಿ ಬಸ್ ಸ್ಟ್ಯಾಂಡಲ್ಲೆಲ್ಲ ನಿಲ್ಲೋದು ನಿಲ್ಲುವವರನ್ನು ಪೋಲಿಗಳು ಅಂತ ಕರಿತೀವಿ ನಮ್ಮೂರಲ್ಲಿ. ನನಗೆ ಇಷ್ಟೆಲ್ಲ ಕಲಿತು, ನಾನು ತುಂಬ ಕಲ್ತಿದ್ದೆ, ಅದು ನನ್ನ ತಪ್ಪು ಅಂತ ಗೊತ್ತಿಲ್ಲ. MSc chemistry ಮಾಡಿದ್ದೀನಿ, ಮ್ಯಾಥ್ಸ್ ಮಾಡಿದ್ದೀನಿ, MPhil ಮಾಡಿದ್ದೀನಿ, PhD ಮಾಡಿದ್ದೀನಿ, B.Ed ಮಾಡಿದ್ದೀನಿ, M.Ed ಮಾಡಿದ್ದೀನಿ, LLB ಮಾಡಿದ್ದೀನಿ, LLM ಮಾಡಿದ್ದೀನಿ. ನನ್ನ ಸಂತೋಷಕ್ಕೋಸ್ಕರ ನಾನು ಮಾಡಿದ್ದೆ. ಅದು ಹಳೆ ಕಾಲೇಜಲ್ಲಿ ನನಗೆ ಪ್ರೋತ್ಸಾಹ ಕೊಡ್ತಿದ್ರು, ಹೋಗಿ ಕಲೀರಿ ಅಂತ. ಅಂತ ಒಂದು ಕಾಲೇಜಿಂದ ನಾನು ಬಂದಿದ್ದು, ಕೆಲಸ ಮಾಡಿ ಬಂದಿದ್ದು ಹಳೆಯ ಕಾಲೇಜು. ಸೊ ನಾನು ಹೇಳಿದೆ ಹಂಗೆ, ಅವರಿಗೆ ಅದೇನೋ ಮನಸ್ಸಿಗೆ ಇಷ್ಟ ಆಗಿಲ್ಲ. ಬಟ್ ನಾನು ಈ ಸ್ವಾಗತ ಮಾಡುವುದನ್ನು ನಾನು ಸಂತೋಷ ಪಡೋ ರೀತಿಯಲ್ಲಿ ನಾನು ಮಾಡ್ತಾ ಹೋಗ್ತಾಯಿದ್ದೆ. ಅದರ ನಂತರ ಒಂದು ದಿನ ಹೇಳಿದರು, ನೀವು ಟಾಯ್ಲೆಟ್ ಹತ್ರ, ಬಾಯ್ಸ್ ಟಾಯ್ಲೆಟ್ ಹತ್ರ ನಿಂತ್ಕೊಂಡು ಕಂಟ್ರೋಲ್ ಮಾಡಬೇಕು, ಮಕ್ಕಳು ಗಲಾಟೆ ಮಾಡ್ತಾರೆ ಅಂತ. ನಾನು ಹೇಳಿದೆ, ಟಾಯ್ಲೆಟ್ ಹತ್ರ ಎಲ್ಲ ನಿಲ್ಲಕ್ಕೆ ನನ್ನಿಂದ ಆಗಲ್ಲ ಅಂತಲೇ ಹೇಳಿದೆ. ಅದು ನನ್ನ ತಪ್ಪಂತ ಗೊತ್ತಿಲ್ಲ, ನನಗೆ ಆಗಲ್ಲ ಹೇಳಿದೆ. ಇಷ್ಟೆಲ್ಲ ಕಲಿತು ಇದೆಲ್ಲ ಆಗಿ ನನಗೆ ಆಗಲ್ಲ ಅಂತ ಹೇಳಿದೆ. ಅದರ ನಂತರ ನಡೆದ ಒಂದು ಘಟನೆ ಅಂತ ಹೇಳಿದರೆ, ಒಂದು ಸ್ಟೂಡೆಂಟು ಕ್ಲಾಸಲ್ಲಿ ಕೈ ಆ ಕಡೆ ಈ ಕಡೆ ಹಿಂಗೆ ಕೂತಿದ್ದ. ನಾನು ಅವನಿಗೆ ಪ್ರಶ್ನೆ ಮಾಡಿದೆ, ಯಾಕಂದರೆ ಪ್ರಶ್ನೆ ಮಾಡೋದು ನಮ್ಮ ಇದರಲ್ಲಿ ಅಡಕ, ಈ ಟೀಚಿಂಗಲ್ಲಿ ಅಡಕವಾಗಿರೋದು. ಸೊ ನಾನು ಅವನಿಗೆ ಪ್ರಶ್ನೆ ಮಾಡಿದೆ, ನೋಡಪ್ಪ, ಪ್ರಶ್ನೆ ಕೇಳಿದಾಗ ಅವನು ಕೂತ್ಕೊಂಡೇ ಇದ್ದಾನೆ, ಎದ್ದೇಳ್ತಾ ಇಲ್ಲ, ಹಂಗೆ ಕೈ ಹಿಂಗೆ ಮಾಡಿಕೊಂಡೇ ಕೂತಿದ್ದಾನೆ. ಚಿಕ್ಕ ಮಕ್ಕಳಲ್ವಾ, ಅವ್ರನ್ನ ತಿದ್ದೋದು ನಮ್ಮ ಕರ್ತವ್ಯ ಅಂತ ಹೇಳ್ಕೊಂಡು ನಾನು, ಯಾಕಂದರೆ ಅದೇ ಕರ್ತವ್ಯ ನಾನು 22 ವರ್ಷ ಮಾಡ್ಕೊಂಡು ಬಂದಿದ್ದು. ನಾನು ಸ್ಟೂಡೆಂಟಿಗೆ 22 ಅಲ್ಲ 27 ವರ್ಷ ಆಯಿತು ಕಾಣುತ್ತೆ, ನನಗೆ ವರ್ಷ ಎಷ್ಟಾಯಿತು ಪಾಠ ಮಾಡೋದು ಗೊತ್ತಾಗ್ತಾಯಿಲ್ಲ, 27 ವರ್ಷ. ಓಕೆ, ಸೊ ಈ 27 ವರ್ಷದಲ್ಲಿ ಇದನ್ನೇ ನಾನು ಮಾಡ್ತಾಯಿದ್ದೆ. ಅದು ಬೇರೆ ಯಾವುದೇ ಕಾಲೇಜಿಗೆ ಹೋದರೂ ಅಲ್ಲೂ ಸ್ಟ್ರಿಕ್ಟಾಗಿ ನಾನು ಇರ್ತಿದ್ದೆ. ಯಾಕಂದ್ರೆ ನನ್ನ ಕ್ಲಾಸಲ್ಲಿ ನನ್ನ ಶಬ್ದ ಮಾತ್ರ ಕೇಳಬೇಕು ಅಂತ ಒಂದು ಆಗ್ರಹ ನನಗೆ. ನಾನು ಪ್ರಶ್ನೆಯೂ ಕೇಳ್ತಿದ್ದೆ, ಮಕ್ಕಳ ಏನೇ ಡೌಟ್ ಇದ್ದರೂ ಕ್ಲಿಯರ್ ಮಾಡಿ ಕೊಡ್ತಿದ್ದೆ ಅಲ್ಲೇ. ಅಥವಾ ಈ ಸ್ವಾಗತ ಮಾಡೋಗ್ಲೂ ಕೆಲವು ಮಕ್ಕಳು ಬಂದು ಅಲ್ಲಿ ಬುಕ್ ಇಟ್ಕೊಂಡು ನನ್ನ ಹತ್ರ ಕ್ವಶನ್ ಕೇಳ್ತಿದ್ರು, ಸರ್ ಇದಕ್ಕೆ ಆನ್ಸರ್ ಕೊಡಿ ಅಂತ, ನಾನು ಅಲ್ಲೇ ಮಾಡಿಕೊಡ್ತಿದ್ದೆ. ಅಲ್ಲಿರುವ ಕೆಲವು ಲೆಕ್ಚರ್ಸು ನನ್ನ ಹತ್ರ ಕ್ವಶನ್ ಕೇಳಿದ್ದು ನನ್ನಿಂದ ಗೊತ್ತಿರೋದು ನಾನು ಹೇಳ್ಕೊಡ್ತಿದ್ದೆ ಅವರಿಗೆ. ಅಂದರೆ ನಾನೆಲ್ಲ ಗೊತ್ತಿರೋನು ಅಂತಲ್ಲ, ನಾನು ಅಷ್ಟು ವರ್ಷ ಕಲ್ತಿದ್ರಿಂದ, ಪಾಠ ಮಾಡಿ ಕಲ್ತಿದ್ರಿಂದ ಏನೋ ಸ್ವಲ್ಪ ತಲೆಯಲ್ಲಿ ಇದ್ದಿದ್ದು ಹೇಳ್ಕೊಡ್ತಿದ್ದೆ ಅಷ್ಟೇ. ಹಿಂಗೆ ಆಗುವಾಗ ಆ ಹುಡುಗನಿಗೆ ನಾನು ಹೇಳಿದೆ, ನಿಂತ್ಕೊಂಡು ಮಾತಾಡಪ್ಪ ಅಂತ ಹೇಳಿದರೆ ಹುಡುಗ ಹೇಳಿದೆ, ನಾನು ಫೀಸ್ ಕಟ್ಟಿದ್ದೀನಿ ಅಂತ. ನನಗೆ ಒಮ್ಮೆಲೆ ಎದೆ ಹೊಡೆದಂಗಾಯಿತು. ನಾನು ಹೇಳಿದೆ, ನೀನು ಫೀಸ್ ಕಟ್ಟಿದ್ದೀ ಅಂತ ಹೇಳಿದರೆ ಏನರ್ಥ, ನಿಂತ್ಕೋಬಾರ್ದು ಅಂತನಾ? ಈ ಪ್ರಪಂಚದಲ್ಲಿ ಬೇರೆ ಬೇರೆ ರಾಷ್ಟ್ರಗಳಿವೆ, ಆ ರಾಷ್ಟ್ರಗಳಿಗೆ ಒಬ್ಬ ಪ್ರಧಾನಿ ಇರ್ತಾನೆ. ಚಿಕ್ಕ ಚಿಕ್ಕ ಮಂತ್ರಿಗಳು ಅವನ ಹತ್ರ ಪ್ರಶ್ನೆ ಮಾಡಿದರೂ ಕೂಡ ಆ ಪ್ರಧಾನಮಂತ್ರಿ ಎದ್ದು ನಿಂತು ಆನ್ಸರ್ ಮಾಡ್ತಾನೆ. ಆ ಪ್ರಧಾನಮಂತ್ರಿಗಿಂತ ದೊಡ್ಡ ಹುದ್ದೆಯಲ್ಲಿ ಏನಾದರೂ ನೀನು ಇದೆಯಾ ಅಂತ ಕೇಳಿದೆ. ಅಥವಾ ನೀನು ದುಡ್ಡು ಕೊಟ್ಟಿದ್ದೀಯ ಅಂದರೆ, ನೀನು ದುಡ್ಡು ಬಿಸಾಡಿದೀಯ ಅಥವಾ ಕೊಟ್ಟಿದ್ದೀಯ ಅಂತ ಹೇಳಿದರೆ, ನಾನು ನಿನ್ನ ಕಾಲಿಂದ ತಲೆ ತನಕ ನೆಕ್ಕಬೇಕಾ, ಏನು ನಾನು ನಿನ್ನ ಮನೇಲಿ ಸಾಕು ಪ್ರಾಣಿನ ಅನ್ನೋ ರೀತಿಯಲ್ಲಿ ಕೇಳಿದೆ. ಆ ಹುಡುಗನಿಗೆ ಆಗ ನೋವು ಬರ್ತಾಯಿತ್ತು, ಅವನು ಆನ್ಸರ್ ಮಾಡಿದ. ಆಗ ಕೆಳಗಡೆನೇ ಕಾಲೇಜ್ ಪ್ರಿನ್ಸಿಪಲ್ ಇದ್ದು ರೂಮ್ ಇರೋದು, ಅದೊಂದು 11:10ಕ್ಕೆ ನಡೆದ ಘಟನೆ. ಇದು ಘಟನೆ ನಡೆದ ಕೂಡಲೇ ಪ್ರಾಂಶುಪಾಲರು ಒಬ್ಬ ಪಿಯೂನನ್ನು ಕಳಿಸಿ 4 ಸ್ಟೂಡೆಂಟ್ಸನ್ನು ಕಳಿಸಿ ಅಂದರು. ನಾನು ಕಳಿಸಿದೆ. ಆ 4 ಸ್ಟೂಡೆಂಟ್ಸ್ ಅಲ್ಲಿ ಹೋದರು. ನನಗೇನೂ ಗೊತ್ತಿಲ್ಲ. ನನಗೊಂದಿನ ಅಲ್ಲಿ 5 ಪೀರಿಯಡ್ ಇರುತ್ತೆ, ಕೆಲವೊಮ್ಮೆ 5 ಪೀರಿಯಡ್ ಇರುತ್ತೆ ನಮಗೆ, ಅಂದರೆ 1.5 ಗಂಟೆ ಪ್ರಕಾರ 5 ಪೀರಿಯಡು. ನನಗೆ ಅವತ್ತು 4 ಪೀರಿಯಡ್ ಇತ್ತು. ಆ ಪೀರಿಯಡ್ ಆದ ಕೂಡ ನೆಕ್ಸ್ಟ್ ಪೀರಿಯಡ್ಗೆ ಹೋಗೋ ಮೊದಲು ಚೇಂಬರ್ಗೆ ಹೋಗಿ ನಾನು ಮೊಬೈಲ್ ಕ್ಲಾಸ್ ರೂಮಿಗೆ ಕೊಂಡೋಗಲ್ಲ, ಅಲ್ಲೇ ಬಿಸಾಡಿರ್ತೀನಿ. ಅಲ್ಲೋಗಿ ಒಂದು ಸಲ ನೋಡಿದೆ, ನನ್ನ ತಾಯಿ ವಯಸ್ಸಾಗಿದ್ದಾರೆ, ಏನೋ ಹೆಚ್ಚು ಕಮ್ಮಿ ಆಯಿತೋ ಅಥವಾ ಎಲ್ಲಿಂದ ಊರಿಂದ ಏನಾದರೂ ಕಾಲ್ ಬಂದಿದೆಯಾ ಅಂಥೇಳಿ ನಾನು ಒಮ್ಮೆ ಇದನ್ನು ನೋಡಿದೆ ಮೊಬೈಲಲ್ಲಿ. ಅದರಲ್ಲಿ ನೋಡಿದರೆ ಪ್ರಿನ್ಸಿಪಾಲು ಮೀಟ್ ಮೀ ಅಂತ ಬರೆದಿದ್ದಾರೆ. ಸೊ ನಾನು ಅಲ್ಲಿಂದ ಕ್ಲಾಸಿಗೆ ಹೋದೆ. ಆವಾಗ ನನಗೆ ಪ್ರಿನ್ಸಿಪಾಲನ್ನು ಮೀಟ್ ಮಾಡೋಕ್ಕಾಗಿಲ್ಲ. ಮಧ್ಯಾಹ್ನದ ಊಟದ ಸಂದರ್ಭದಲ್ಲಿ ನಾನು ಹೋಗಿ ಪ್ರಿನ್ಸಿಪಾಲ್ ಹತ್ರ ಮಾತಾಡೋಕ್ಕೆ ಹೋದರೆ ಅವ್ರು ಯಾರ ಹತ್ರ ಮಾತಾಡ್ತಿದ್ರು, ಆಮೇಲೆ ಬನ್ನಿ ಅಂದರು. ನಾನು ಬೇಗ ಬೇಗ ಊಟ ಮಾಡಿ ಪುನಃ ಹೋದರೆ ಅವ್ರು ಹೇಳಿದರು ಇವಾಗ ಬೇಡ, ಕ್ಲಾಸ್ ಮುಗಿದ ಮೇಲೆ ಬನ್ನಿ ಅಂತ. 4:30ಗೇನೋ ಕ್ಲಾಸ್ ಮುಗೀತು ನನಗೂ ಕೂಡ, 4:15ಗೆ ಮುಗೀತು. ಸೊ ಎಲ್ಲ ಮುಗಿಸಿ ನಾನು ಕೆಳಗಡೆ ಬಂದರೆ ಅವ್ರ ಚೇಂಬರಲ್ಲಿ ಯಾರೋ ಇದ್ದರು, ವೆಯ್ಟ್ ಮಾಡಿದ್ದೆ. ನಾನು ಅವತ್ತು ಊರಿಗೆ ಹೋಗಬೇಕಿತ್ತು, ನನ್ನ ತಾಯಿನ ನೋಡೋಕ್ಕೆ ಹೋಗಬೇಕು ಶುಕ್ರವಾರ ನೈಟು. ಸೊ ನಾನು ಆ ಶುಕ್ರವಾರ ಅವರ ಚೇಂಬರಿಗೆ ಹೋಗುವಾಗ 5 ಗಂಟೆ 5:15 ಏನೋ ಆಗಿತ್ತು. ಕೇಳಿದೆ ಏನು ಅಂತ. ನೋಡಿ ಇವತ್ತು ಬೆಳಿಗ್ಗೆ ನೀವು ಏನೋ ಮಕ್ಕಳಿಗೆ ಬೈದಿದ್ದೀರಂತೆ, ಕೂಡಲೇ ಪೇರೆಂಟ್ಸ್ ಬಂದರು, ನಿಮಗೆ ನಾನು ಮೆಸೇಜ್ ಮಾಡಿದೆ ಅಂತ ಹೇಳಿದರು. ನನಗೆ ಏನು ಆನ್ಸರ್ ಮಾಡಬೇಕು ಅಂತ ಗೊತ್ತಾಗಿಲ್ಲ. ನಾನು ಹೇಳಿದೆ, ಏನು ನಾನು ಅಂಥದ್ದೇನು ಕೆಟ್ಟದ್ದು ಹೇಳಲಿಲ್ಲ, ಆ ಒಬ್ಬ ಮಿಸ್ಬಿಹೇವ್ ಮಾಡಿದ್ದ ಅದಕ್ಕೆ ಅಂತ ಹೇಳಿದೆ. ನಾನು ಹೊರಟೆ ಅಲ್ಲಿಂದ, ಯಾಕಂದರೆ ನನಗೆ ಹೋಗಬೇಕಿತ್ತು. ಇನ್ನೊಂದು ಸಲ ಹಿಂಗೆಲ್ಲ ಮಾಡಬೇಡಿ, ಸ್ಟೂಡೆಂಟ್ಸ್ ಹತ್ರ ಚೆನ್ನಾಗಿ ರೆಸ್ಪೆಕ್ಟ್ ಕೊಡಬೇಕು, ಅವ್ರು ಇಲ್ಲಾಂದರೆ ಕಾಲೇಜ್ ಇಲ್ಲ, ಹಂಗೆ ಹಿಂಗೆ ಹೇಳಿದರು. ಸರಿ, ನಾನು ಹೊರಟೆ. ಹೊರಟುಬಿಟ್ಟು ರಾತ್ರಿ ಬಸ್ ಹತ್ತುವಾಗ ನನಗೆ ಫ್ಲ್ಯಾಶ್ ಆಯಿತು. ಯಾಕೆಂದರೆ ಘಟನೆ ನಡೆದಿದ್ದು 11:10ಕ್ಕೆ. ಆ ಘಟನೆಯನ್ನು ಕೇಳಿಕೊಂಡು ಪ್ಯಾರೆಂಟ್ಸು 11:20ರೊಳಗಡೆ ಬರಬೇಕಂತ ಹೇಳಿದ್ರೆ ಅದು ಏನು ವಿಚಿತ್ರ. ಬೆಂಗಳೂರಲ್ಲಿ ಅಥವಾ ಹಳ್ಳಿಯಲ್ಲಾದರೂ ಒಬ್ಬ ಪ್ಯಾರೆಂಟ್ಸು ಒಬ್ಬ ಸ್ಟೂಡೆಂಟನ್ನು ಬೈದಾಗ ಅವರ ತಂದೆ ತಾಯಿ 10 ನಿಮಿಷದಲ್ಲಿ ಬರ್ತಾರೆ ಅಂತ ಹೇಳಿದರೆ ಅದು ಏನು? ಯಾಕೆಂದರೆ ನನಗೆ 11:20ಕ್ಕೆ ಆ ಮೆಸೇಜ್ ಬಂದಿತ್ತು, ಅದೆಲ್ಲ ನನ್ನ ಮೊಬೈಲಲ್ಲಿ ಇದೆ. ಅದಾಗಿ ನಡೆದ ಘಟನೆ ಇದು. ಯಾವುದು, ಆ ಕ್ಲಾಸಲ್ಲಿ ಪಾಠ ಮಾಡುವಾಗ ಒಂದು ದೊಡ್ಡ ಇಕ್ವೇಷನ್ಸ್ ಮಾಡಿದ್ದೆ, ಆ ರೆಡಾಕ್ಸ್ ರಿಯಾಕ್ಷನ್ ಬ್ಯಾಲೆನ್ಸ್ ಮಾಡುವಂಥದ್ದು. ಅದು ಆ ಹುಡುಗಿಗೆ ಅರ್ಥ ಆಗಿಲ್ಲ, ನಾನು ಕನ್ನಡ ಮೀಡಿಯಮ್, ಸ್ವಲ್ಪ ಕನ್ನಡದಲ್ಲಿ ಹೇಳಿ ಅಂದಾಗ ಆದಂಥ ಚಕಮಕಿಯನ್ನು ನಿಮಗೆ ಹೇಳಿದ್ದೀನಿ. ನನಗೆ ನೆಕ್ಸ್ಟ್ ಡೇ ಪಾಠ ಮಾಡುವಾಗ ಅವ್ರು ನನ್ನನ್ನು ಕರೆದು ಹೊರಗಡೆ ಹೋಗಿ ಅಂತ ಹೇಳಿದರು. ಅದು ತುಂಬ ಮನಸ್ಸಿಗೆ ಬೇಜಾರಾಯಿತು. ಆ ಒಂದು ನೋವಲ್ಲಿ ನಾನು ಆ ವಿಡಿಯೋ ಮಾಡಿದೆ. ವಿಡಿಯೋ ಮಾಡಿ ಒಂದು 20 ನಿಮಿಷ ಆಗುವಾಗ ನನಗೊಂದು ಕಾಲ್ ಬಂತು. ನೀವು RV college ಈ ರೀತಿ ಎಲ್ಲ ಮಾಡಲ್ಲ, ದಯವಿಟ್ಟು ಬನ್ನಿ ಮಾತಾಡೋಣ, ಯಾರು ನೀವು ಅಂತ ಕೇಳಿದೆ. ರೂಪೇಶ್ ರಾಜಣ್ಣ ಅಂದರು. ನನ್ನನ್ನು ರೂಪೇಶ್ ರಾಜಣ್ಣನ ನಾನು ಕರೆದಿಲ್ಲ, ಅವರಾಗೇ ಬಂದಿದ್ದು, ಅವರಾಗೇ ಫೋನ್ ಮಾಡಿದ್ದು. ಸರಿ, ನಾನು ಅಲ್ಲಿ ತಲುಪಿದಾಗ ರೂಪೇಶ್ ರಾಜಣ್ಣ ಬಂದರು. ನಾವು ಒಳಗಡೆ ಹೋದಿವಿ. ರೂಪೇಶ್ ರಾಜಣ್ಣ ಆವಾಗಲೂ RVಯ ಪರವಾಗಿ, ನನ್ನ ಪರವಾಗಿನೂ ಇದ್ದರು, RV ಪರವಾಗಿ, ಯಾಕೆಂದರೆ ಅವ್ರಿಗೊಂದು ಸಮಾಧಾನ ಆಗಬೇಕು ಅನ್ನುವಂಥದ್ದು ಇತ್ತು ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. Is A gentleman. ಇವತ್ತು ತನಕ ನಾನು ಹೇಳ್ತೀನಿ, ಅವರೊಂದು ಒಳ್ಳೆಯ ಮನುಷ್ಯ ಅಂತ, ಕನ್ನಡನ ತುಂಬ ಪ್ರೀತಿಸುವಂಥ ವ್ಯಕ್ತಿ ಅಂತಲೂ ಹೇಳ್ಬೋದು. ಸರಿ, ಅವರು ಮಾತು ಮಾತಲ್ಲಿ ಅವ್ರಿಗೂ ಪ್ರಿನ್ಸಿಪಾಲ್ ಇಲ್ಲ, ವೈಸ್ ಪ್ರಿನ್ಸಿಪಾಲ್ ಇದ್ದರು. ವೈಸ್ ಪ್ರಿನ್ಸಿಪಾಲ್ ಜೊತೆ ಅವರಿಗೆ ಮಾತು ಮಾತಲ್ಲಿ ಭಾಳ ಸಂಘರ್ಷ, ಅಂದರೆ ಮಾತುಗಳು ತುಂಬ ಜಾಸ್ತಿ ಆಯಿತು. ಅವರಿಗೆ ಇಬ್ಬರಿಗೂ ಮಾತಿನ ಚಕಮಕಿ ನಡೆದೋಯ್ತು, ಬಹಳ ಆಳವಾದಂಥದ್ದು. ಆವಾಗ ರೂಪೇಶ್ ರಾಜಣ್ಣನಿಗೆ ನಾನು ಮಾತನಾಡಿದಲ್ಲಿ ಏನೋ ಒಂದು ಸತ್ಯ ಇದೆ ಅಂತಾಯಿತು. ಅಲ್ಲಿ ಆವಾಗ ಏನು ಡಿಸೈಡ್ ಮಾಡಿದರು, ಸೋಮವಾರ ಪ್ರಿನ್ಸಿಪಾಲ್ ಬರ್ತಾರೆ, ಅವತ್ತು ಮಾತಾಡೋಣ, ಈಗ ಸದ್ಯಕ್ಕೆ ಅದನ್ನು ಡಿಲೀಟ್ ಮಾಡಿ ಅಂದರು ನನ್ನ ರೀಲನ್ನು. ನಾನು ಹೊರಗಡೆ ಬರುವಷ್ಟೊತ್ತಿಗೆ ರೀಲು ಅದು ಇದಾಗೋಗಿತ್ತು, ಏನೋ ವೈರಲ್ ಆಗೋಗಿತ್ತು. ಯಾರ್ಯಾರು ಅದನ್ನು ಡೌನ್ಲೋಡ್ ಮಾಡಿ ಇದು ಮಾಡಿ ಸಿಕ್ಕಾಪಟ್ಟೆ ವೈರಲ್ ಆಗಿಬಿಟ್ಟಿತ್ತು. ಇನ್ನು ಏನು ಮಾಡೋದು, ರೂಪೇಶ್ ರಾಜಣ್ಣ ಹೇಳಿದರೆ ಏನು ಮಾಡೋಕ್ಕಾಗಲ್ಲ, ನೀವು ಡಿಲೀಟ್ ಮಾಡಿದರೆ ಇನ್ನವರೆಲ್ಲ ಓಡಿಸ್ತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಸರಿ ಅಂತ ನಾವು ಹೊರಟಿವಿ. ಅಂದರೆ ರೂಪೇಶ್ ರಾಜಣ್ಣ ಹೇಳಿದ್ರು ಸೋಮವಾರ ಬರೋಕ್ಕಾಗಲ್ಲ, ಮೈಸೂರು ಅವರಿಗೆ ಏನೊಂದು ಫಂಕ್ಷನಿಗೆ ಹೋಗಬೇಕು. ಅವ್ರ ವೈಫ್ ಅವ್ರನ್ನ ಕಾಲ್ ಮಾಡ್ತಾಯಿದ್ರು, ಹೋಗೋಣ ಹೋಗೋಣ ಅಂತ. ಯಾವುದೋ ಒಂದು ಇದರಲ್ಲಿ ಅವ್ರು ಬಂದಿದ್ದು ನನಗೋಸ್ಕರ. ಮಂಗಳವಾರ ಮಾಡೋಣ ಅಂತೇಳಿ ಎಲ್ಲ ರೆಡಿಯಾಗಿ ಉಪ ಪ್ರಾಂಶುಪಾಲ ಹತ್ರ ಮಾತಾಡಿ ನಾನು ಗಾಡಿ ತಗೊಂಡು ಸ್ವಲ್ಪ ದೂರ ಹೋಗಿದ್ದೆ. ಆವಾಗ ಉಪ ಪ್ರಾಂಶುಪಾಲವರು ಪುನಃ ಫೋನ್ ಮಾಡಿದರು, ನಾನೊಂದು ಸಿಗ್ನಲಲ್ಲಿದ್ದೆ, ದಯವಿಟ್ಟು ಬನ್ನಿ, ನಮ್ಮ RV ರೋಡಲ್ಲಿರುವ ಮೈನ್ ಆಫೀಸಲ್ಲಿ ಕರೀತಾ ಇದ್ದಾರೆ ಅಂದರು. ಸರಿ ಅಂತ ನಾನು ಬೈಕ್ ಸ್ಕೂಟರ್ ತಗೊಂಡು ಅಲ್ಲಿ ಇಟ್ಟು ನೋಡುವಾಗ ರೂಪೇಶ್ ರಾಜಣ್ಣ ಫ್ರಂಟ್ ಸೀಟಲ್ಲಿ ಕೂತಿದ್ದಾರೆ, ಇನ್ನೊಬ್ಬರು ಇವರು ವೈಸ್ ಪ್ರಿನ್ಸಿಪಾಲು, ನಾನು, ಇಷ್ಟು ಜನ, ಇನ್ನೊಬ್ಬರು ಯಾರೋ ಇದ್ದರು ಜೊತೆಗೆ. ನಾನು ಹಿಂದೆ ಕೂತೆ. ಅಲ್ಲಿ ಓದಿವಿ, ಅಲ್ಲಿ ನಡೆದಿದ್ದೆಲ್ಲ ಗೊತ್ತು. ಅಲ್ಲೆಲ್ಲ ಮಾತಾಡಿ ಆದಮೇಲೆ ಏನಾಯಿತು ಅಂತ ಹೇಳಿದರೆ, ಇವರು ಕೇಳಿದರು ನಿನ್ನ ಡಿಮಾಂಡ್ ಏನು ಅಂತ. ಯಾರು ನಮ್ಮ ಜಾಯಿಂಟ್ ಸೆಕ್ರೆಟರಿ ಅವರು, ಜಂಟಿ ಕಾರ್ಯದರ್ಶಿ ಅವರು ಕೇಳಿದರು. ನಾನು ಅವ್ರಿಗೆ ಹೇಳಿದ್ದೆ, ನಂದೇನು ಡಿಮಾಂಡ್ ಇಲ್ಲ, ಈ ಮನುಷ್ಯ, ಯಾಕೆಂದರೆ ಈ ಕರ್ನಾಟಕದಲ್ಲಿ ಇದ್ದು ನಾವು ಕನ್ನಡದಲ್ಲಿ ಒಂಚೂರು ಮಾತಾಡಿದಾಗ ಈ ರೀತಿ ಮಾಡೋದು ತುಂಬ ನೋವಾಗುತ್ತೆ, ಭಯನೂ ಆಗುತ್ತೆ. ಆ ಭಯ ಜನಗಳಿಂದ ಹೋಗಬೇಕು, ಈ ನಡೆದ ಘಟನೆ ಎಲ್ಲಕ್ಕೂ ಸಾರಿ ಕೇಳಲಿ ಅಂತ. ಆಯಿತು, ನೀವು, ನಾನು ಹೇಳಿದೆ ನಾನಿನ್ನು ಬರಲ್ಲ, ನನಗೆ ಬೇಡ ಅಂತಲೇ ಹೇಳಿದೆ. ಆದರೆ ಅವರು ರೂಪೇಶ್ ರಾಜಣ್ಣ ಮತ್ತು ನಮ್ಮ ವಡಗರೆ ಪ್ರೊಫೆಸರ್ ವಡಗರೆ ನಾಗರಾಜು ಅವರು ಜಂಟಿ ಕಾರ್ಯದರ್ಶಿ ಜೊತೆ ಮಾತಾಡಿ ಎಲ್ಲಾಗಿ ನನಗೆ ಹೇಳಿದರು, ನೋಡಿ ಸರ್, ಹೆಂಗೂ ನಮಗೋಸ್ಕರ ಅವರು ಸಾರಿ ಕೇಳ್ತಾರೆ, ಅವು ನೀವು ಬರದಿದ್ದರೆ, ನೀವು ಬಿಟ್ಟೋಗಿದ್ರಿ ಅಂದರೆ ಯಾರೂ ತಿಳ್ಕೊಳ್ಳಲ್ಲ, ಅವರು ಹೊರಗಡೆ ಹಾಕಿದ್ದಾರೆ ಅಂತ ತಿಳ್ಕೊಳ್ತಾರೆ. ಆದ್ದರಿಂದ ನೀವು ಇಲ್ಲಿ ಸ್ವಲ್ಪ ದಿನ, ಒಂದು 6 ತಿಂಗಳು 1 ವರ್ಷ ಇಲ್ಲೇ ಇರಿ, ಯಾಕೆಂದರೆ ಇಲ್ಲಾಂದರೆ ಪ್ರಿನ್ಸಿಪಲ್ಗೆ ಪ್ರಾಬ್ಲಮ್ ಆಗುತ್ತೆ ಅಂದರು. ನಾನು ಸರಿ, ಯಾಕೆಂದರೆ ಅಷ್ಟು ಜನ ಹಂಗೆ ಹೇಳಿದಾಗ ಅದು ಮಾಡಬೇಕಲ್ಲ ಅಂತ ನಾನು ಅದು ಒಪ್ಕೊಂಡೆ. ಹಾಗೆ ನಾನು ಸೋಮವಾರ ನೋಡಿದರೆ ನನ್ನನ್ನು ತೆಗೆದು ಇನ್ನೊಂದು ಕಾಲೇಜಿಗೆ ಹಾಕಿದ್ರು, ಅವ್ರದ್ದೇ ಇನ್ನೊಂದು ಕಾಲೇಜಿಗೆ. ಅಲ್ಲಿಗೆ ಹೋದೆ. ಅಲ್ಲಿ ಕೆಲವರು ಒಳ್ಳೆ ಚೆನ್ನಾಗಿ ಮಾತಾಡಿದರು, ಪ್ರಾಂಶುಪಾಲರೆಲ್ಲ ತುಂಬ ಹಿಂಟ್ ಕೊಟ್ಟು ನನಗೆ ಮಾನಸಿಕ ನೋವಾಗುವಂಗೆಲ್ಲ ಮಾತಾಡಿದರು. ಬಟ್ ನಾನು ಅದನ್ನೆಲ್ಲ ಇಲ್ಲಿಂದ ತೆಗೆದು ಇಲ್ಲಿಂದ ಬಿಟ್ಟೆ, ನಾನು ಅದನ್ನೆಲ್ಲ ಹಂಚ್ಕೊಳ್ಳಿಲ್ಲ. ಸೋಮವಾರ ಅವರು ರೂಪೇಶ್ ರಾಜಣ್ಣ ಫೋನ್ ಮಾಡಿ ಹೇಳಿದ್ರು, ದಯವಿಟ್ಟು ಅಲ್ಲಿರೋ ಒಂದು ಫೋಟೋ ಕಳಿಸಿ, ಯಾಕಂದರೆ ಟಿವಿಯಲ್ಲೆಲ್ಲ ಅದು ಕಂಟಿನ್ಯೂ ಆಗಬಾರ್ದು, ನಿಮ್ಮನ್ನು ಇಲ್ಲಿ ಸೇರಿಸಿ ಆಯಿತು, ನೀವು ಸೇರಿದ್ದೀರಿ ಅಂತ ತೋರಿಸಿದರೆ ಸಮಾಧಾನ ಆಗುತ್ತೆ, RV college ತುಂಬ ಒಳ್ಳೆ ಕಾಲೇಜ್ ಅಲ್ವಾ ಸರ್, ನಮ್ಮಿಂದ ಯಾವುದೇ ಉಪದ್ರವ ಆಗಬಾರ್ದು ಅಂತ. ಇದು ರೂಪೇಶ್ ರಾಜಣ್ಣನ ಒಂದು ಒಳ್ಳೆ ವ್ಯಕ್ತಿಗತವಾದ ಒಂದು ಅಭಿಪ್ರಾಯವಾಗಿ ನಾನು ಅದನ್ನು ಫೋಟೋ ತೆಗೆದೆ, ಅವತ್ತೇ ಹಾಕಿದೆ. 11 ಗಂಟೆ ನನಗೆ ಏನು ಕ್ಲಾಸ್ ಕೊಟ್ಟಿಲ್ಲ, 11 ಗಂಟೆಗೆ ಪುನಃ ಅವರು ಅವರ RV ಆಫೀಸಿಗೆ ಕರೆದ್ರು. ನಾನು ಅಲ್ಲಿಗೆ ಬೈಕ್ ತಗೊಂಡು ಹೋದೆ. ಅವರು ಪುನಃ ಕೇಳಿದರು, ಅವತ್ತು ಸೋಮವಾರ ನಾನೊಬ್ಬನೇ, ಅವ್ರು ಕೇಳಿದರು ನಿಂದೇನು ಡಿಮಾಂಡ್ ಹೇಳು, ಎಷ್ಟು ಬೇಕು ಅಂತ. ನಾನು ಹೇಳಿದೆ ಏನು, ನಾನು ಹೇಳಿದೆ ನೋಡಿ ಸರ್, ನಾನು ದುಡ್ದ ದುಡ್ಡು ನನ್ನ ಕೈಯಲ್ಲಿ ಉಳಿಯೋದಿಲ್ಲ, ಯಾವುದೋ ರೀತಿಯಲ್ಲಿ ಆಗುತ್ತೆ, ಅದರಿಂದ ನನಗೆ ಯಾವುದೇ ರೀತಿ ಎಕ್ಸ್ಟ್ರಾ ಏನು ಬೇಡ, ನೀನು ಹೋಗಬೇಕಂದ್ರೆ ನಾನು ಹೋಗ್ತೀನಿ ಅಂತ ಹೇಳಿದೆ. ಆದರೆ ಇನ್ನೂ ಎಕ್ಸ್ಟ್ರಾ ಬೇಕಂತಲೂ ಕೇಳಿದರೆ ನಾನು ಬೇಡ ಅಂತಲೇ ಹೇಳಿದೆ. ಅಲ್ಲಿಂದ ನಾನು ಬಂದು ರೂಪೇಶ್ ಇವರಿಗೆ ಸರಿಗೆ ಫೋನ್ ಮಾಡಿದೆ, ವಡಗರೆ ನಾಗರಾಜ್ ಅವರಿಗೆ. ಅವ್ರು ಹೇಳಿದರು ನಾವು ಯಾವುದೋ ದೂರ ಫಂಕ್ಷನಲ್ಲಿದ್ದೀನಿ, ಬರೋಕ್ಕಾಗಲ್ಲ. ರೂಪೇಶ್ ರಾಜಣ್ಣನಿಗೆ ಹೇಳಿದೆ ಹಿಂಗೆ ಬಿಡೋಕ್ಕೆ ಹೇಳಿದ್ದಾರೆ. ಅವ್ರು ಹೇಳಿದ್ರಿಲ್ಲ ಬಿಡಬೇಡಿ ಬಿಡಬೇಡಿ, ನೀವು ಅಲ್ಲಿರಿ, ನಾನು ಮಾತಾಡ್ತೀನಿ ಅಂತ. ನಾನು ಅದೇ ಅಲ್ಲಿ ನಿಂತ್ಕೊಂಡು ಆಗ ಅವರು ಜಂಟಿ ಕಾರ್ಯದರ್ಶಿ ಎಲ್ಲರ ಹತ್ರ ಮಾತಾಡಿ, ರೂಪೇಶ್ ರಾಜಣ್ಣ ಫೋನಲ್ಲೇ ಬೇರೆ ಎಲ್ಲೋ ಇದ್ದರು ಪಾಪ ಅವರು, ಯಾವುದೋ ಬೇರೆ ಫಂಕ್ಷನಲ್ಲಿದ್ದರು, ಅಲ್ಲಿಂದ ಫೋನ್ ಮಾಡಿ ಅಷ್ಟೊಂದು ಉತ್ಸುಕತೆ ತಗೊಂಡು ನನಗೆ ಹೇಳಿದರು, ಇಲ್ಲ ಪ್ರೆಸಿಡೆಂಟ್ ಹೇಳಿದ್ದಾರೆ 4 ದಿನದಲ್ಲೇ ನಿಮ್ಮನ್ನು ಹಳೆ ಕಾಲೇಜಿಗೆ ರಿಟರ್ನ್ ಕಳಿಸ್ತಾರೆ, ಅಲ್ಲಿ ತನಕ ನೀವು ಇರಿ, ನಿಮಗೆ ಪಿರಿಯಡು ಕೊಡ್ಬೋದು, ನೀವು ಇರಿ ಸರ್, ನೀವು ಇರಲೇಬೇಕು, ಒಂದು ವರ್ಷ ಅಲ್ಲಿ ಇರಬೇಕು, RV ಕಾಲೇಜಿಗೂ ನಮ್ಮಿಂದ ಯಾವುದೇ ಕೆಟ್ಟ ಹೆಸರು ಬರಬಾರ್ದು ಅಂದರು. ಸರಿ ಅಂತ ನಾನು ಅಲ್ಲಿ ನಿಂತೆ. ಸೋಮವಾರ ಆಯಿತು, ಮಂಗಳವಾರ ಆಯಿತು, ಬುಧವಾರ ಏನೋ ಒಂದು ಕನ್ನಡ ಫಿಲ್ಮ್ ರಿಲೀಸ್ ಮಾಡೋಕ್ಕೆ ಬಿಡ್ತಾಯಿಲ್ಲ ಅಂತ ಒಂದು ಗಲಾಟೆ ಹಾಗೂ ಧರ್ಮಸ್ಥಳ ಗಲಾಟೆ ಎಲ್ಲ ಒಂದೊಂದಾಗಿ ಸ್ಟಾರ್ಟ್ ಆಗೋಕ್ಕೆ ಶುರುವಾಯಿತು. ಗುರುವಾರ ನಾನು ಬಂದರೆ ನನ್ನ ಹಾಜರಿ ಆಗ್ತಾನೇ ಇಲ್ಲ ಕಾಲೇಜಲ್ಲಿ, ಬಯೋಮೆಟ್ರಿಯಲ್ಲಿ ಹಾಜರಿ ಆಗ್ತಾಯಿಲ್ಲ. ಇದನ್ನು ನೋಡಿ ನಾನು ಪ್ರಾಂಶುಪಾಲರಿಗೆ ಹೇಳಿದೆ. ಪ್ರಾಂಶುಪಾಲರು ನನ್ನನ್ನು ಅಲ್ಲೇ ಕೂತ್ಕೊಳ್ಳಿಸಿ 11 ಗಂಟೆಗೆ ಆಫೀಸಿಗೆ ಕಳಿಸಿದರು. ಆಫೀಸಿಗೆ ಹೋದಾಗ ಅವರು ರಿಜಿಸ್ಟ್ರಾರ್ ಇದ್ದರು. ಆ ರಿಜಿಸ್ಟ್ರಾರ್ ಹೇಳಿದರು, ನೀವು ಬಿಟ್ಟೋಗಿ, ನೀವು ಇಷ್ಟು ದಿನ ದುಡಿದ ದುಡ್ಡು ಕೊಟ್ಟಿದ್ದೀವಿ, ಔಟ್ ಅಂದರು. ನಾನು ಅವಾಗ ಹೇಳಿದೆ, ಇಲ್ಲ ನನಗೆ ಇವರೆಲ್ಲ ಹೇಳಿದ್ದಾರೆ ರೂಪೇಶ್ ರಾಜಣ್ಣ ಕಂಟಿನ್ಯೂ ಆಗೋಕ್ಕೆ, ಇಲ್ಲ ನಾನು ಟೀಚಿಂಗ್ ಕೊಡೋಕ್ಕಾಗಲ್ಲ. ನಾನು ಹೇಳಿದೆ, ಆಯಿತು ನೀವು ವೈಸ್ ರಿಜಿಸ್ಟ್ರಾರ್ ಕೊಡಿ, ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಪೋಸ್ಟ್ ಕೊಡಿ, ನಾನು ಖಂಡಿತ ಮಾಡ್ತೀನಿ ಅಂದೆ. ಆವಾಗ ಅವ್ರು ಹೇಳಿದರು, ಅದಕ್ಕೆಲ್ಲ ತುಂಬ ಇದು ಬೇಕು, ಎಕ್ಸ್ಪೀರಿಯೆನ್ಸ್ ಬೇಕು. ನಾನು ಹೇಳಿದೆ, ನನಗೆ ಇಷ್ಟು ಕ್ವಾಲಿಫಿಕೇಷನ್ ಇದೆ, ಇಷ್ಟು ವರ್ಷ 27-28 ವರ್ಷ ಟೀಚಿಂಗಲ್ಲಿ ಇದ್ದೀನಿ, ನನಗೆ ಅದು ಮಾಡೋಕ್ಕಾಗುತ್ತೆ, ಅಸಿಸ್ಟೆಂಟಾಗಿ ವರ್ಕ್ ಮಾಡೋದು, ನೀವು ಬೇಕಿದ್ರೆ ಕಮ್ಮಿ ಸ್ಯಾಲ್ರಿ ಕೊಡಿ, ತೊಂದರೆ ಇಲ್ಲ ಅಂತಲೂ ಹೇಳಿದೆ. ಅವರು ಆಗಲ್ಲ, ಯಾವಾಗಾದರೂ ಆಗಲ್ಲ ಅಂತ ಕಳಿಸ್ಬಿಟ್ರು. ನಾನು 12 ಗಂಟೆನಾಗಿತ್ತು, ಇವರಿಗೆ ಫೋನ್ ಮಾಡಿದೆ, ರೂಪೇಶ್ ರಾಜಣ್ಣ. ಅವರು ಅವತ್ತು ಯಾವುದೋ ಒಂದು ದೊಡ್ಡ ಸ್ಟ್ರೈಕಲ್ಲಿದ್ದರು. ಆ ಇದರಲ್ಲಿ ಅವರು ಫೋನ್ ಮಾಡಿ ಮಾತಾಡಿ ಎಲ್ಲ ಆಗಿ 5 ಗಂಟೆ ತನಕ ನಾನು ಗೇಟಲ್ಲಿ ನಿಂತೆ. ರೂಪೇಶ್ ರಾಜಣ್ಣ ಹೇಳಿದರು, ನೀವು ಹೋಗಿ ನೋಡೋಣ, ನಾನು ಏನಾದರೂ ಒಂದು ಮಾಡ್ತೀನಿ, ನಾನು ಬಿಡೋದಿಲ್ಲ ಇದನ್ನು, ನಿಮ್ಮನ್ನಲ್ಲಿ ಸೇರಿಸೇ ಸೇರಿಸ್ತೀನಿ, ಏನೋ ಅವರು ಹಿಂಗೆ ಮಾಡ್ತಾರೆ ಅಂತ. ನಂತರ ನಾನು ಮನೆಗೆ ಬಂದೆ. ಏನೋ ಒಂದು ಸಾಮಾನು ತೊಗೊಳಕ್ಕೆ ಹೊರಗಡೆ ಹೋದಾಗ ಮೊಬೈಲ್ ಬಿದ್ದು ಅದು ಹಾಳಾಗೋಯಿತು. 10 ದಿನ ತನಕ ನನಗೆ ಮೊಬೈಲ್ ಇರಲಿಲ್ಲ. 11ನೇ ದಿನ ಪುನಃ ರೂಪೇಶ್ ರಾಜಣ್ಣ ಫೋನ್ ಮಾಡಿದರು, ದಯವಿಟ್ಟು ಅಲ್ಲಿ ಹೋಗಿ, ಅಲ್ಲಿ ನಿಮಗೆ ಕೆಲಸ ಇದೆ ಹೋಗಿ ಅಂತ. ನಾನು ಅವತ್ತು ಭೂತಕೋಲ ಇತ್ತು ನಮ್ಮ ಊರಲ್ಲಿ, ಅದಕ್ಕೆ ಹೋಗಿದ್ದೆ. ಅಲ್ಲಿಂದ ಬಂದು ನೆಕ್ಸ್ಟ್ ಡೇ ನಾನು ಇಲ್ಲಿಗೆ ಹೋದೆ. ಜಂಟಿ ಕಾರ್ಯದರ್ಶಿನ ಮೀಟ್ ಆದಾಗ ಅವ್ರು ಹೇಳಿದ್ರೆ, ಕೊಡೋಕ್ಕಾಗಲ್ಲ, ಕೆಲಸ ಎಲ್ಲ ಕೊಡಲ್ಲ ನಿಮಗೆ, ಏನು ರೂಪೇಶ್ ರಾಜಣ್ಣ ಇಲ್ಲಿ ಮೆಂಬರ್, ಅವನು ಹೇಳಿದಾಗ ಕೆಲಸ ಕೊಡೋಕ್ಕೆ ಅದೆಲ್ಲ ಕೊಡೋಕ್ಕಾಗಲ್ಲ, ಇಲ್ಲಿ ವೇಕೆನ್ಸಿ ಇಲ್ಲ ಅಂತ. ಆಗಲೂ ನಾನು ಹೇಳಿದೆ, ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಕೊಡಿ ಸರ್, ಇಲ್ಲೆಲ್ಲ ಆಫೀಸಲ್ಲಿ ಏನೋ ಕೆಲಸ ಕೊಡಿ ಅಂತ. ಇಲ್ಲ ಅಂದರು. ಸರಿ, ನನಗೆ ಅವತ್ತು ಯಾರೋ ಒಬ್ಬರು ಮಿತ್ರರು ಹುಷಾರಿಲ್ಲ, ಅವರನ್ನು ನೋಡ್ಲಿಕ್ಕೆ ಹೋಗಬೇಕಿತ್ತು. ಜಾಸ್ತಿ ತರ್ಕ ಮಾಡೋಕ್ಕೆ ನನಗೆ ಟೈಮ್ ಇರಲಿಲ್ಲ, ವಾದ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನಾನು ರೂಪೇಶ್ ರಾಜನಿಗೆ ವಿಷಯ ಹೇಳಿ ಅವರು ನಾನು ನೋಡ್ಕೋತೀನಿ ಅಂದಾಗ ನಾನು ಹೊರಗಡೆ ಬಂದೆ. ನನಗೆ ತುಂಬ ಕಾನ್ಫಿಡೆನ್ಸ್ ಇತ್ತು, ಯಾವುದೋ ಒಂದು ಕಾಲೇಜಲ್ಲಿ ಖಂಡಿತ ಸಿಗುತ್ತೆ ಅಂತ. ಎಲ್ಲ ಕಾಲೇಜು ಟ್ರೈ ಮಾಡಿದೆ. ಮಾನಸಿಕವಾಗಿ ನಾನು ಅಧಂಪತನಕ್ಕೆ ಹೋಗ್ತಾ ಇದ್ದೆ. ಇಂಥ ಸಂದರ್ಭದಲ್ಲಿ ನನಗೆ ನನ್ನ ಫ್ರೆಂಡ್ ಫೋನ್ ಮಾಡಿ, ಒಬ್ಬರು ಲಾಯರ್, ಅವರೇನು ದುಡ್ಡೇನು ಕೊಡಲ್ಲ, ಬಟ್ ಅವ್ರ ಜೊತೆ ಓಡಾಡಿ ಮನಸ್ಸಿಗೆ ಆ ರೀತಿಯ ಚಿಂತನೆ ಬರಲ್ಲ ಅಂದರು. ಹಾಗೆ ನಾನು ಲಾಯರ್ ಮಂಜಪ್ಪ ಸರ್ ಜೊತೆ ಓಡಾಡೋಕ್ಕೆ ಶುರು ಮಾಡಿದೆ. ಅವರು ಅಲ್ಲಲ್ಲಿ ಒಂದೊಂದು ಚಿಕ್ಕ ಚಿಕ್ಕ, ಈ 4 ತಿಂಗಳಲ್ಲಿ ನನಗೆ ಏನು ಖರ್ಚಲ್ಲದೆ ನನಗೆ ಏನೂ ಆಗಿಲ್ಲ. ಒಂದು ಮನುಷ್ಯನಾಗಿ ನನಗೆ ಆಗಬೇಕಾಗಿದ್ದಂತಹ ಒಂದು ಕೆಲಸ ಸಿಗ್ತಾ ಇಲ್ಲ. ಹಾಗೆ ನಾನು ತುಂಬ ಜನರಲ್ಲಿ ಕೇಳಿದೆ, ಯಾಕೆ ನನ್ನನ್ನು ತಗೊಳ್ತಾ ಇಲ್ಲ ಅಂತ. ಅದರಲ್ಲಿ ಒಂದು ಇದೆ, ಇವರು ಎಲ್ಲಿ ನಾನು ಅಪ್ಲೈ ಮಾಡಿದ್ದೀನೋ ಅವರು ಫೋನ್ ಮಾಡಿದಾಗ ಹೇಳ್ಬೋದು, ನನ್ನ ಬಗ್ಗೆ ಏನೋ ಕೆಟ್ಟದಾಗಿ ಹೇಳಿರೋದ್ರಿಂದ ಅವರು ನನ್ನನ್ನು ತಗೊಳ್ತಾ ಇಲ್ಲ ಆಗಿರಬೇಕು, ಯಾರು ಹೊಸ ಕಾಲೇಜಲ್ಲಿ ಯಾರು ಇಲ್ಲವೇ. ನನಗೆ ಸಿಕ್ಕ ಇನ್ನೊಂದು ಇನ್ಫಾರ್ಮೇಷನ್ ಅಂದರೆ ಅದಕ್ಕೇನು ಪ್ರೂಫ್ ಇಲ್ಲ, ಬಟ್ ಇನ್ಫಾರ್ಮೇಷನ್ ಸಿಕ್ಕಿದ್ದು, ಆಲ್ ಪ್ರೈವೇಟ್ ಕಾಲೇಜು ನಿಮ್ಮನ್ನು ಬ್ಯಾನ್ ಮಾಡಿದ್ದಾರೆ ಒಂದು ವರ್ಷಕ್ಕೆ ಅಂತ. ಈ ಸುದ್ದಿ ಕೇಳಿ ನಾನು ಅಲ್ಲಿಯ ಜಂಟಿ ಕಾರ್ಯದರ್ಶಿಗೆ ಸುಮಾರು ಒಂದು ತಿಂಗಳಿಂದ ನಾನು ಮೆಸೇಜ್ ಹಾಕ್ತಾಯಿದ್ದೀನಿ, ನಿಮ್ಮನ್ನು ಭೇಟಿ ಮಾಡಲು ಅವಕಾಶ ಕೊಡಿ ಅಂತ. ಅವರು ನನ್ನನ್ನು ಹೆಂಗೂ ಭೇಟಿ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅದರ ಮೇಲೆ ನಾನೇನು ಮಾಡಿದೆ, ಅವರಿಗೆ ಕೊನೆಯದಾಗಿ ಒಂದು 10 ದಿನದಿಂದ ಮೆಸೇಜ್ ಹಾಕಿದ್ದೆ, ನೋಡಿ ನೀವು ನನ್ನನ್ನು ಭೇಟಿ ಮಾಡೋಕ್ಕೆ ಆಗದಿದ್ದರೆ ನಿಮ್ಮಲ್ಲಿ ಹಾಕುವ ಪ್ರಶ್ನೆಯನ್ನು ನಾನು ಇದರಲ್ಲಿ <clears throat> ಕೇಳಬೇಕಾಗತ್ತೆ, ಯಾವುದರಲ್ಲಿ ಇಂಟರ್ನೆಟ್ ಇದು ಅಂತರ್ಜಾಲ ಮುಖಾಂತರ ಕೇಳಬೇಕಾಗತ್ತೆ, ಆಮೇಲೆ ನೀವು ಹೇಳಬಾರ್ದು ಅವನು ನಮ್ಮ ಹತ್ರ ಡೈರೆಕ್ಟ್ ಬಂದು ಕೇಳಲಿಲ್ಲ ಅಂತ. ಸೊ ಈಗ ನನಗೆ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ. ನೀವು ಒಂದು ವೇಳೆ ಕರ್ನಾಟಕದಲ್ಲಿ ನನ್ನನ್ನು ಬ್ಯಾನ್ ಮಾಡಿದ್ದಾಗಿದ್ದರೆ, ಆಗದೇ ಇದ್ದರೆ, ಬ್ಯಾನ್ ಮಾಡದೇ ಇದ್ದಿದ್ದರೆ ನನ್ನನ್ನು ಯಾವುದಾದ್ರೂ ಒಂದು ಕಾಲೇಜಿಗೆ ಖಂಡಿತ ಕರಿಬೇಕು. ಯಾವುದು ಈ ವಿಡಿಯೋ ಮಾಡಿ ಆದರೂ ಯಾವುದಾದ್ರೂ ಕಾಲೇಜ್ ನನ್ನನ್ನು ಕರೆದ್ರೆ ಖಂಡಿತ ನಾನು ಕೆಲಸ ಮಾಡೋಕ್ಕೆ ಹೋಗ್ತೀನಿ. ಅದು ಬೆಂಗಳೂರಲ್ಲಿ, ಯಾಕೆಂದರೆ ಇನ್ನೂ ನನಗೆ ದೂರ ಹೋಗೋಕ್ಕೆ ಆಗಲ್ಲ. ನಾನು ಟ್ರೈ ಮಾಡಿದ್ದೀನಿ, ಕರಿಬೇಕು. ಬ್ಯಾನ್ ಮಾಡದಿದ್ದರೆ ಯಾರಾದರೂ ಒಬ್ಬರು ಈ ವಿಡಿಯೋ ನೋಡಿ ಯಾವುದೋ ಒಂದು ಕಾಲೇಜ್ನವರು ನನ್ನನ್ನು ಕರಿಬೇಕು. ಕರೆಯದಿದ್ದರೆ ನನ್ನನ್ನು ಬ್ಯಾನ್ ಮಾಡಿದ್ದಾರೆ ಅಂತ ಅರ್ಥ. ಇಂಟರ್ವ್ಯೂಗೆ ಹೋಗಿ ನನ್ನನ್ನು ಕರೆಯದಿದ್ದಾಗ ನನಗೆ ಗೊತ್ತಾಯಿತು ಇವರು ನನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯ ಕೊಡ್ತಾ ಇರಬೇಕು ಅಂತ. ಇಲ್ಲಾಂದರೆ ಅವರು ಖಂಡಿತ ಕರೀತಿದ್ರು. ಇದು ಒಂದು ನನಗೆ ಅದು ಮಾಡೋಕ್ಕಾಗುತ್ತೆ, ಅಸಿಸ್ಟೆಂಟಾಗಿ ವರ್ಕ್ ಮಾಡೋದು, ನೀವು ಬೇಕಿದ್ರೆ ಕಮ್ಮಿ ಸ್ಯಾಲ್ರಿ ಕೊಡಿ, ತೊಂದರೆ ಇಲ್ಲ ಅಂತಲೂ ಹೇಳಿದೆ. ಅವರು ಆಗಲ್ಲ, ಯಾವಾಗಾದರೂ ಆಗಲ್ಲ ಅಂತ ಕಳಿಸ್ಬಿಟ್ರು. ನಾನು 12 ಗಂಟೆನಾಗಿತ್ತು, ಇವರಿಗೆ ಫೋನ್ ಮಾಡಿದೆ, ರೂಪೇಶ್ ರಾಜಣ್ಣ. ಅವರು ಅವತ್ತು ಯಾವುದೋ ಒಂದು ದೊಡ್ಡ ಸ್ಟ್ರೈಕಲ್ಲಿದ್ದರು. ಆ ಇದರಲ್ಲಿ ಅವರು ಫೋನ್ ಮಾಡಿ ಮಾತಾಡಿ ಎಲ್ಲ ಆಗಿ 5 ಗಂಟೆ ತನಕ ನಾನು ಗೇಟಲ್ಲಿ ನಿಂತೆ. ರೂಪೇಶ್ ರಾಜಣ್ಣ ಹೇಳಿದರು, ನೀವು ಹೋಗಿ ನೋಡೋಣ, ನಾನು ಏನಾದರೂ ಒಂದು ಮಾಡ್ತೀನಿ, ನಾನು ಬಿಡೋದಿಲ್ಲ ಇದನ್ನು, ನಿಮ್ಮನ್ನಲ್ಲಿ ಸೇರಿಸೇ ಸೇರಿಸ್ತೀನಿ, ಏನೋ ಅವರು ಹಿಂಗೆ ಮಾಡ್ತಾರೆ ಅಂತ. ನಂತರ ನಾನು ಮನೆಗೆ ಬಂದೆ. ಏನೋ ಒಂದು ಸಾಮಾನು ತಗೊಳಕ್ಕೆ ಹೊರಗಡೆ ಹೋದಾಗ ಮೊಬೈಲ್ ಬಿದ್ದು ಅದು ಹಾಳಾಗೋಯಿತು. 10 ದಿನ ತನಕ ನನಗೆ ಮೊಬೈಲ್ ಇರಲಿಲ್ಲ. 11ನೇ ದಿನ ಪುನಃ ರೂಪೇಶ್ ರಾಜಣ್ಣ ಫೋನ್ ಮಾಡಿದರು, ದಯವಿಟ್ಟು ಅಲ್ಲಿ ಹೋಗಿ, ಅಲ್ಲಿ ನಿಮಗೆ ಕೆಲಸ ಇದೆ ಹೋಗಿ ಅಂತ. ನಾನು ಅವತ್ತು ಭೂತಕೋಲ ಇತ್ತು ನಮ್ಮ ಊರಲ್ಲಿ, ಅದಕ್ಕೆ ಹೋಗಿದ್ದೆ. ಅಲ್ಲಿಂದ ಬಂದು ನೆಕ್ಸ್ಟ್ ಡೇ ನಾನು ಇಲ್ಲಿಗೆ ಹೋದೆ. ಜಂಟಿ ಕಾರ್ಯದರ್ಶಿನ ಮೀಟ್ ಆದಾಗ ಅವ್ರು ಹೇಳಿದ್ರೆ, ಕೊಡೋಕ್ಕಾಗಲ್ಲ, ಕೆಲಸ ಎಲ್ಲ ಕೊಡಲ್ಲ ನಿಮಗೆ, ಏನು ರೂಪೇಶ್ ರಾಜಣ್ಣ ಇಲ್ಲಿ ಮೆಂಬರ್, ಅವನು ಹೇಳಿದಾಗ ಕೆಲಸ ಕೊಡೋಕ್ಕೆ ಅದೆಲ್ಲ ಕೊಡೋಕ್ಕಾಗಲ್ಲ, ಇಲ್ಲಿ ವೇಕೆನ್ಸಿ ಇಲ್ಲ ಅಂತ. ಆಗಲೂ ನಾನು ಹೇಳಿದೆ, ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಕೊಡಿ ಸರ್, ಇಲ್ಲಿಲ್ಲ ಆಫೀಸಲ್ಲಿ ಏನೋ ಕೆಲಸ ಕೊಡಿ ಅಂತ. ಇಲ್ಲ ಅಂದರು. ಸರಿ, ನನಗೆ ಅವತ್ತು ಯಾರೋ ಒಬ್ಬರು ಮಿತ್ರರು ಹುಷಾರಿಲ್ಲ, ಅವರನ್ನು ನೋಡ್ಲಿಕ್ಕೆ ಹೋಗಬೇಕಿತ್ತು. ಜಾಸ್ತಿ ತರ್ಕ ಮಾಡೋಕ್ಕೆ ನನಗೆ ಟೈಮ್ ಇರಲಿಲ್ಲ, ವಾದ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನಾನು ರೂಪೇಶ್ ರಾಜನಿಗೆ ವಿಷಯ ಹೇಳಿ ಅವರು ನಾನು ನೋಡ್ಕೋತೀನಿ ಅಂದಾಗ ನಾನು ಹೊರಗಡೆ ಬಂದೆ. ನನಗೆ ತುಂಬ ಕಾನ್ಫಿಡೆನ್ಸ್ ಇತ್ತು, ಯಾವುದೋ ಒಂದು ಕಾಲೇಜಲ್ಲಿ ಖಂಡಿತ ಸಿಗುತ್ತೆ ಅಂತ. ಎಲ್ಲ ಕಾಲೇಜು ಟ್ರೈ ಮಾಡಿದೆ. ಮಾನಸಿಕವಾಗಿ ನಾನು ಅಧಂಪತನಕ್ಕೆ ಹೋಗ್ತಾ ಇದ್ದೆ. ಇಂಥ ಸಂದರ್ಭದಲ್ಲಿ ನನಗೆ ನನ್ನ ಫ್ರೆಂಡ್ ಫೋನ್ ಮಾಡಿ, ಒಬ್ಬರು ಲಾಯರ್, ಅವರು ಏನು ದುಡ್ಡೇನು ಕೊಡಲ್ಲ, ಬಟ್ ಅವ್ರ ಜೊತೆ ಓಡಾಡಿ ಮನಸ್ಸಿಗೆ ಆ ರೀತಿಯ ಚಿಂತನೆ ಬರಲ್ಲ ಅಂದರು. ಹಾಗೆ ನಾನು ಲಾಯರ್ ಮಂಜಪ್ಪ ಸರ್ ಜೊತೆ ಓಡಾಡೋಕ್ಕೆ ಶುರು ಮಾಡಿದೆ. ಅವರು ಅಲ್ಲಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಈ 4 ತಿಂಗಳಲ್ಲಿ ನನಗೆ ಏನು ಖರ್ಚಲ್ಲದೆ ನನಗೆ ಏನೂ ಆಗಿಲ್ಲ. ಒಂದು ಮನುಷ್ಯನಾಗಿ ನನಗೆ ಆಗಬೇಕಾಗಿದ್ದಂತಹ ಒಂದು ಕೆಲಸ ಸಿಗ್ತಾ ಇಲ್ಲ. ಹಾಗೆ ನಾನು ತುಂಬ ಜನರಲ್ಲಿ ಕೇಳಿದೆ, ಯಾಕೆ ನನ್ನನ್ನು ತಗೊಳ್ತಾ ಇಲ್ಲ ಅಂತ. ಅದರಲ್ಲಿ ಒಂದು ಇದೆ, ಇವರು ಎಲ್ಲಿ ನಾನು ಅಪ್ಲೈ ಮಾಡಿದ್ದೀನೋ ಅವರು ಫೋನ್ ಮಾಡಿದಾಗ ಹೇಳ್ಬೋದು, ನನ್ನ ಬಗ್ಗೆ ಏನೋ ಕೆಟ್ಟದಾಗಿ ಹೇಳಿರೋದ್ರಿಂದ ಅವರು ನನ್ನನ್ನು ತಗೊಳ್ತಾ ಇಲ್ಲ ಆಗಿರಬೇಕು, ಯಾರು ಹೊಸ ಕಾಲೇಜಲ್ಲಿ ಯಾರು ಇಲ್ಲವೇ. ನನಗೆ ಸಿಕ್ಕ ಇನ್ನೊಂದು ಇನ್ಫಾರ್ಮೇಷನ್ ಅಂದರೆ ಅದಕ್ಕೇನು ಪ್ರೂಫ್ ಇಲ್ಲ, ಬಟ್ ಇನ್ಫಾರ್ಮೇಷನ್ ಸಿಕ್ಕಿದ್ದು ಆಲ್ ಪ್ರೈವೇಟ್ ಕಾಲೇಜು ನಿಮ್ಮನ್ನು ಬ್ಯಾನ್ ಮಾಡಿದ್ದಾರೆ ಒಂದು ವರ್ಷಕ್ಕೆ ಅಂತ. ಈ ಸುದ್ದಿ ಕೇಳಿ ನಾನು ಅಲ್ಲಿಯ ಜಂಟಿ ಕಾರ್ಯದರ್ಶಿಗೆ ಸುಮಾರು ಒಂದು ತಿಂಗಳಿಂದ ನಾನು ಮೆಸೇಜ್ ಹಾಕ್ತಾಯಿದ್ದೀನಿ, ನಿಮ್ಮನ್ನು ಭೇಟಿ ಮಾಡಲು ಅವಕಾಶ ಕೊಡಿ ಅಂತ. ಅವರು ನನ್ನನ್ನು ಹೆಂಗೂ ಭೇಟಿ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅದರ ಮೇಲೆ ನಾನೇನು ಮಾಡಿದೆ, ಅವರಿಗೆ ಕೊನೆಯದಾಗಿ ಒಂದು 10 ದಿನದಿಂದ ಮೆಸೇಜ್ ಹಾಕಿದ್ದೆ, ನೋಡಿ ನೀವು ನನ್ನನ್ನು ಭೇಟಿ ಮಾಡೋಕ್ಕೆ ಆಗದಿದ್ದರೆ ನಿಮ್ಮಲ್ಲಿ ಹಾಕುವ ಪ್ರಶ್ನೆಯನ್ನು ನಾನು ಇದರಲ್ಲಿ <clears throat> ಕೇಳಬೇಕಾಗತ್ತೆ, ಯಾವುದರಲ್ಲಿ ಇಂಟರ್ನೆಟ್ ಇದು ಅಂತರ್ಜಾಲ ಮುಖಾಂತರ ಕೇಳಬೇಕಾಗತ್ತೆ. ಆಮೇಲೆ ನೀವು ಹೇಳಬಾರ್ದು ಅವನು ನಮ್ಮ ಹತ್ರ ಡೈರೆಕ್ಟ್ ಬಂದು ಕೇಳಲಿಲ್ಲ ಅಂತ. ಸೊ ಈಗ ನನಗೆ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ. ನೀವು ಒಂದು ವೇಳೆ ಕರ್ನಾಟಕದಲ್ಲಿ ನನ್ನನ್ನು ಬ್ಯಾನ್ ಮಾಡಿದ್ದಾಗಿದ್ದರೆ, ಆಗದೇ ಇದ್ದರೆ, ಬ್ಯಾನ್ ಮಾಡದೇ ಇದ್ದಿದ್ದರೆ ನನ್ನನ್ನು ಯಾವುದಾದ್ರೂ ಒಂದು ಕಾಲೇಜಿಗೆ ಖಂಡಿತ ಕರಿಬೇಕು. ಯಾವುದು ಈ ವಿಡಿಯೋ ಮಾಡಿ ಆದರೂ ಯಾವುದಾದ್ರೂ ಕಾಲೇಜ್ ನನ್ನನ್ನು ಕರೆದ್ರೆ ಖಂಡಿತ ನಾನು ಕೆಲಸ ಮಾಡೋಕ್ಕೆ ಹೋಗ್ತೀನಿ. ಅದು ಬೆಂಗಳೂರಲ್ಲಿ, ಯಾಕೆಂದರೆ ಇನ್ನೂ ನನಗೆ ದೂರ ಹೋಗೋಕ್ಕೆ ಆಗಲ್ಲ. ನಾನು ಟ್ರೈ ಮಾಡಿದ್ದೀನಿ, ಕರಿಬೇಕು. ಬ್ಯಾನ್ ಮಾಡದಿದ್ದರೆ ಯಾರಾದರೂ ಒಬ್ಬರು ಈ ವಿಡಿಯೋ ನೋಡಿ ಯಾವುದೋ ಒಂದು ಕಾಲೇಜ್ನವರು ನನ್ನನ್ನು ಕರಿಬೇಕು. ಕರೆಯದಿದ್ದರೆ ನನ್ನನ್ನು ಬ್ಯಾನ್ ಮಾಡಿದ್ದಾರೆ ಅಂತ ಅರ್ಥ. ಇಂಟರ್ವ್ಯೂಗೆ ಹೋಗಿ ನನ್ನನ್ನು ಕರೆಯದಿದ್ದಾಗ ನನಗೆ ಗೊತ್ತಾಯಿತು ಇವರು ನನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯ ಕೊಡ್ತಾ ಇರಬೇಕು ಅಂತ. ಇಲ್ಲಾಂದರೆ ಅವರು ಖಂಡಿತ ಕರೀತಿದ್ರು. ಇದು ಒಂದು. ಈ ಮೊಬೈಲ್ ಮೂಲಕ ನಾನು ಯಾರಿಗೂ ಆಪಾದನೆ ಮಾಡೋಕ್ಕೂ ಏನಕ್ಕೂ ನಾನು ಹೋಗ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಒಂದೇ ವಿಷಯ, ಯಾವುದೇ ಕಾರ್ಮಿಕ ಇರಲಿ, ಅವನು ನನ್ನನ್ನು ನೋಡಿ ಕಲಿಬೇಕು. ಯಾಕೆಂದರೆ ನಾನೊಬ್ಬ ಲೆಕ್ಚರರ್ ಆಗಿದ್ದೆ, ಕಾರ್ಮಿಕನೂ ಕೂಡ ಒಂದು ಕಡೆ ಕೆಲಸ ಮಾಡೋದು. ಆ ಸಂದರ್ಭದಲ್ಲಿ ನೀವು ನಿಮ್ಮ ಏಜ್ 50 ಆದಮೇಲೆ ಕನ್ನಡವೋ ಯಾವ ವಿಷಯದಲ್ಲೂ ಅವ್ರ ಜೊತೆ ಜಗಳಕ್ಕೆ ಹೋಗಬೇಡಿ, ಸುಮ್ಮನೆ ಇರಿ. ಯಾಕೆಂದರೆ ಕನ್ನಡದ ಜಗಳಕ್ಕೆ ಹೋದರೆ ನಿಮ್ಮನ್ನು ಕಾಪಾಡಲಿಕ್ಕೆ ಯಾರೂ ಇರೋದಿಲ್ಲ. ನಾನು ಕೆಲವು ಸಂಘಗಳಿಗೆ ಹೇಳಿದ್ದೆ, ಬನ್ನಿ ನನಗೆ ಹಿಂಗೆ ಆಗಿದೆ ಅಂತ. ಕೆಲವೊಂದು ಚಾನಲ್ನವರು ನನ್ನನ್ನು ಹೊರಗಡೆ ಹಾಕಿದ ಮೇಲೆ ಬಂದು ವಿಡಿಯೋ ಮಾಡಿ ಹೋಗಿದ್ದಾರೆ. ಅವರು ಇವತ್ತು ತನಕನೂ ಟಿವಿಯಲ್ಲಿ ಅದನ್ನು ಹಾಕಿಲ್ಲ, ನಾಳೆ ಹಾಕ್ತಾರೆ ನಾಳೆ ಹಾಕ್ತಾರೆ ಅಂತಾರೆ. ಅದೇ ರೀತಿ ಕನ್ನಡ ಚಳವಳಿಯವರೆಗೂ ನಾನು ಕೆಲವರಿಗೆ ಫೋನ್ ಮಾಡಿದಾಗ ರೂಪೇಶ್ ರಾಜನ ಮುಟ್ಟಿದಾನಲ್ಲ, ನಾವು ಮುಟ್ಟಲ್ಲ ಅಂತ. ಅಂದರೆ ರೂಪೇಶ್ ರಾಜನ ನನ್ನನ್ನು ಮುಟ್ಟಿದರೆ ನಾನು ಏನಾಗ್ತೀನಿ? ನಾನು ನನ್ನ ಪರ್ಸನಲ್ ವಿಷಯಕ್ಕೆ ಇದು ಹೇಳ್ತಾ ಇಲ್ಲ. ಕೆಲಸ ಸಿಗದಿದ್ದರೂ ಏನಾದರೂ ಒಂದು ಮಾಡ್ತೀನಿ, ಡ್ರೈವರ್ ಆಗಿಯೂ ಯಾವುದೇ ಕೆಲಸಕ್ಕೆ ಹೋಗೋಕ್ಕೆ ರೆಡಿ ಇದ್ದೀನಿ. ಮೊನ್ನೆ ಯಾರೋ ಹೇಳ್ತಿದ್ರು ಜೈಲಿಗೆ ಹೋದರೆ ಅಟ್ಲೀಸ್ಟ್ 350 ರೂಪಾಯಿ ಪ್ರಕಾರ 15,000 ರೂಪಾಯಿ, ಸಾರಿ 550 ರೂಪಾಯಿ ಪ್ರಕಾರ 15,000 ಚಿಲ್ಲರೆ ಜೈಲಲ್ಲಿ ಸಿಗುತ್ತೆ ಅಂತ. ಸೊ ತಪ್ಪು ಮಾಡಿದವ ಜೈಲಿಗೆ ಹೋದರೆ ಅವನಿಗೊಂದು 550 ರೂಪಾಯಿ ಕೊಡುವಂತಹ ಸರ್ಕಾರ ಇರುವಾಗ ಏನು ಮಾಡೋದು? ನನಗೆ ಆ ಒಂದು ಕೆಲಸ ಗೊತ್ತಿಲ್ಲ. ಮತ್ತು ಆತ್ಮಹತ್ಯೆ ಮಾಡಬೇಡಿ ಅಂತ ಕೆಲವರು ಹೇಳ್ತಾರೆ. ಆತ್ಮಹತ್ಯೆ ಮಾಡೋಕ್ಕೆ ಟೈಮ್ ಇಲ್ಲ, ಹಾಗೆ ಹೇಳ್ಬೋದು ನಾನು. ಆಮೇಲೆ ನಾನು ಅಡ್ವೊಕೇಟ್ ಜನರಲಲ್ಲಿ LLB ಮಾಡಿ ML ಮಾಡಿದರೆ ಅಡ್ವೊಕೇಟ್ ಜನರಲ್ ಅಲ್ಲಿ ನಾನು ಶಶಿಕಿರಣ್ ಅಂತ ಏನೋ ಹೆಸರು ಅವ್ರದ್ದು, ಅಲ್ಲಿ ನಾನು ಒಂದು ತಿಂಗಳ ಹಿಂದೆ ಅಪ್ಲೈ ಮಾಡಿದ್ದೆ, ಅದಕ್ಕೆ ಯಾವುದೇ ರೀತಿಯ ಆನ್ಸರ್ ಇಲ್ಲ. ಲೋಕಾಯುಕ್ತದಲ್ಲಿ ನಾನು ಅಪ್ಲೈ ಮಾಡಿದ್ದೆ, ಅವರು ಹೇಳಿದರು ನಿಮಗೆ ಕ್ವಾಲಿಫಿಕೇಷನ್ ಜಾಸ್ತಿ ಇದೆ, ನಿಮ್ಮನ್ನು ಸೇರ್ಸೋಕ್ಕಾಗಲ್ಲ ಅಂತ. ಪ್ಯಾನಲ್ ಮೆಂಬರ್ ಇದರದ್ದು ಲಿಸ್ಟಲ್ಲಿ ನನ್ನ ಹೆಸರಿಗೆ ಇನ್ನೂ ಇಂಟರ್ವ್ಯೂ ಆಗಬೇಕಷ್ಟೇ, ಅದು ಸಿಗುತ್ತಾ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಏನು ಹೇಳ್ತಾ ಇರೋದು ಅಂತ ಹೇಳಿದರೆ, ಯಾವುದೇ ರೀತಿಯ ಒಂದು ದೊಡ್ಡ ಹಿಮಾಲಯಕ್ಕೆ ಎದುರಾಗಿ ನಾವು ಹೋಗಬಾರ್ದು. ಆದರೆ ಎತ್ತರಕ್ಕೆ ನಮಗೆ ಹತ್ತಕ್ಕೆ ಆಗಲ್ಲ, ಅದು ಕರಗಿ ಬಂದರೆ ಅದರೊಟ್ಟಿಗೆ ನಾವು ಕೊಚ್ಚಿ ಹೋಗ್ತೀವಿ. ನನ್ನ ಸ್ಥಿತಿ ಹಂಗೆ ಆಗಿದೆ. ಸೊ ಇವಾಗ ಆ ಕಾಲೇಜಿನಲ್ಲಿ ನನ್ನನ್ನು ಕರೀತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಪುರುಷೋತ್ತಮ ಬಿಳಿಮೆಲೆ ಸರ್ ಹತ್ರ ನಾನು ಮಾತಾಡಿದಾಗ ನನಗೇನು ಮಾಡೋಕ್ಕಾಗಲ್ಲ, ಅದೆಲ್ಲ ಪ್ರೈವೇಟು, ನೀವು ಪ್ರೈವೇಟು ಅಂತ. ಸೊ ಪ್ರಜೆ ಪ್ರೈವೇಟ್ ಆಗಿದ್ದರೆ ಈ ಸ್ಥಿತಿ ಆಗುತ್ತೆ ಅಂತ. ಆದರೆ ಮೊನ್ನೆ ರೋಡಿನಲ್ಲಿ ನಾನು ಲೇಖನ ಬರೆದಿದ್ದೆ, ರೋಡಿನಲ್ಲಿ ಒಂದು ಲೇಡಿಯನ್ನು ಹೊಡೆದಿದ್ರು ಒಬ್ಬ ಅಂಗಡಿಯವನು, ಕದ್ದಿದ್ದಾರೆ ಲೇಡಿ ಅಂತ. ಆ ಅಂಗಡಿ ಹೊಡೆದವನು ಪ್ರೈವೇಟೇ, ಆ ಲೇಡಿನೂ ಪ್ರೈವೇಟೇ. ಆದರೆ ಮಹಿಳಾ ಆಯೋಗದವರು ಅದನ್ನು ಕೇಸ್ ಮಾಡಿ ಅಂತ ಕಳಿಸಿದ್ರಲ್ವ ಸರ್. ನೀವು ಪುರುಷೋತ್ತಮ ಬಿಳಿಮಲೆ ಆಗಲಿ ಅಥವಾ ಕನ್ನಡ ಸಾಹಿತ್ಯ ಪರಿಷತ್ನವರಾಗಲಿ ಏನೇ ಆಗಿರಲಿ, ನಾನು ಒಂದು ಕನ್ನಡ ಮಾತಾಡಿದ್ದಕ್ಕೆ ಈ ರೀತಿಯಾಗಿ ಇನ್ನು ಮುಂದೆ ನನ್ನನ್ನು ನೋಡಿ ಆದರೂ ಯಾರಾದರೂ ಕನ್ನಡಕ್ಕೆ ಈ ಕಷ್ಟ ಬಂದಾಗ ಮಾತಾಡುವಂತೆ ಆಗಬೇಕು, ಸೈಡ್ ಆಗಬಾರ್ದು. ನನಗೆ ತೊಂದರೆ ಇಲ್ಲ, ನಾನೆಲ್ಲಾದರೂ ಜೀವನ ಮಾಡ್ತೀನಿ. ಆದರೆ ಇವಾಗ ಕನ್ನಡ ಮಾತಾಡಿದ ಒಂದು ವಿಷಯಕ್ಕೆ ನನ್ನನ್ನು ಆ್ಯಕ್ಟಿವಿಸ್ಟ್ ಮಾಡಿದ್ದಾರೆ. ಯಾಕಂದರೆ ರಾಜ ಕಾಲೇಜ್ ಅಂತ ಒಂದು ಕಡೆ ನಾನು ಟ್ರೈ ಮಾಡಿದ್ದೆ, ಅದು ರಾಜಸ್ಥಾನದಲ್ಲೇನೋ. ಅವರಿಗೆ ಸಿಕ್ಕ ಸುದ್ದಿ ಪ್ರಕಾರ ನಾನೊಬ್ಬ ಕನ್ನಡ ಆ್ಯಕ್ಟಿವಿಸ್ಟ್ ಅಂತ ಆಗಿದೆ. ಸೊ ಇದೆಲ್ಲ ನೋಡಿ ತುಂಬ ಹೊತ್ತು ಮಾತಾಡಿದ್ದೀನಿ. ಸೊ ದಯವಿಟ್ಟು ಯಾರೂ ಇದ್ರ ಬಗ್ಗೆ ನನ್ನನ್ನು ಪ್ರಶ್ನೆ ಕೇಳಬೇಡಿ. ನನ್ನನ್ನು ಅವರು ಹೊರಗಡೆ ಬಿಸಾಡಿದ್ದಾರೆ. ನನಗೆ ರಿಲೀವಿಂಗ್ ಆರ್ಡ್ರು ಕೊಟ್ಟಿಲ್ಲ, ನನಗೆ ನೋಟಿಸು ಕೊಟ್ಟಿಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು ಕೊಟ್ಟಿಲ್ಲ. ಬೇರೆ ಕಾಲೇಜಲ್ಲಿ ನಾನು ಸೇರೋಕ್ಕೂ ನನ್ನನ್ನು ಕರೀತಾ ಇಲ್ಲ. ಸೊ ಆದ್ದರಿಂದ ಜೈ ಕರ್ನಾಟಕ, ಜೈ ಹಿಂದ್.